ಆತ್ಮೀಯರೇ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ವಿಜೇಂದ್ರ ಅಥಣಿಕರ್. ಇವತ್ತು ನಮ್ಮೊಂದಿಗೆ ಒಬ್ಬ ವಿಶೇಷ ಅತಿಥಿಗಳಿದ್ದಾರೆ. ಪ್ರಾಣಿ ಮಾನವ ಸಂಘರ್ಷ, ಇದರಲ್ಲಿ ಬಹುಮುಖ್ಯವಾಗಿ ಕಂಡುಬರೋದು ಆನೆಗಳನ್ನು ಸೆರೆ ಹಿಡಿಯುವಂಥ ಪ್ರಕ್ರಿಯೆ. ಈ ವಿಚಾರವಾಗಿ ನಮ್ಮೊಂದಿಗೆ ಮಾತನಾಡ್ತಾರೆ ಡಾಕ್ಟರ್ ರಮೇಶ್ ಎಚ್ ಅವರು, ಪಶುವೈದ್ಯಾಧಿಕಾರಿ ಮತ್ತು ಆನೆಗಳ ಪ್ರಭಾರಕರು, ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir. ನಮಸ್ತೆ.
ಮುಖ್ಯವಾಗಿ ಈ ಪ್ರಾಣಿ ಮಾನವ ಸಂಘರ್ಷ ಅಂತ ನೋಡ್ತಾ ಬಂದಾಗ ಆನೆಗಳನ್ನು ಸೆರೆ ಹಿಡಿಯುವಂಥ ಪ್ರಕ್ರಿಯೆ ಬಹಳ ಕಷ್ಟಕರವಾದಂಥದ್ದು. ಯಾಕಂತಂದರೆ ಬಹಳ ಚರ್ಚೆ ಆಗುವಂಥ ವಿಚಾರ ಕೂಡ. ಬೇರೆ ಯಾವುದೇ ಪ್ರಾಣಿ ಮಾನವನ ಒಂದು ಜ್ಯೂರಿಸ್ಡಿಕ್ಷನ್ ಒಳಗಡೆ ಬಂದಾಗ ಅದನ್ನು ಸೆರೆ ಹಿಡಿಯುವಂಥದ್ದು ಅಥವಾ ಅದರಿಂದ ಆಗುವಂಥ ತೊಂದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಆಗುವಂಥದ್ದಲ್ಲ. ಆದರೆ ಆನೆ ಮಾನವನ ಒಂದು ಜ್ಯೂರಿಸ್ಡಿಕ್ಷನಲ್ಲಿ ಬಂದಾಗ ಅಥವಾ ಆತನ ಒಂದು ಪರಿಧಿಯೊಳಗಡೆ ಬಂದಾಗ ಅದರಿಂದ ಆಗುವಂತಹ ಸಮಸ್ಯೆಗಳು ಮತ್ತು ಈ ಆನೆಯನ್ನು ಸೆರೆ ಹಿಡಿಬೇಕು ಅಂತ ನೀವು ಹೇಗೆ, ಅಂದರೆ ಅದಕ್ಕೆ ಕಾರಣಗಳೇನು ಅಂತ ಮುಖ್ಯವಾಗಿ.
ನಾವು ಒಂದು ಆನೆಯನ್ನು ಹಿಡಿಬೇಕು ಅಂತಂದರೆ ನಾವು ಪ್ರಮುಖವಾಗಿ ನಾಲ್ಕು ಅಂಶಗಳನ್ನು ಪರಿಗಣಿಸ್ತೇವೆ. ಒಂದು, ಆನೆಯನ್ನು ಹಿಡಿಯೋದ್ರಿಂದ ಏನಾದ್ರೂ ಯೂಸ್ ಇದೆಯಾ, it is essential, ಅಂದರೆ ಇದನ್ನು ಮಾಡಲೇಬೇಕಾ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ನಂತರ ಈ ಆನೆಯನ್ನು ಹಿಡಿಯೋದಕ್ಕೆ ನಮಗೆ ಸೇಫ್ಟಿ ಇದೆಯಾ, both humans of humans and also the ಎಲಿಫೆಂಟ್ಗೆ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಮೂರನೇದಾಗಿ ಅಲ್ಲಿ ಏನೇನು ತೊಂದರೆಗಳಾಗ್ಬೋದು, ಸೊ ಅದನ್ನು ಹೆಂಗೆ ಫೇಸ್ ಮಾಡಬೇಕು ನಾವು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಿರುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಫೋರ್ತ್ ಒನ್ is ನಮ್ಮದು ಎಲ್ಲ ಸಾಮಗ್ರಿಗಳು, ಹ್ಯೂಮನ್ ರಿಸೋರ್ಸ್ ಇರ್ಬೋದು, ಏನೇನು ಅಕೌಂಟ್ರಿಮೆಂಟ್ಸ್ ಏನೇನು ಬೇಕು ಅದು ಎಲ್ಲ ರೆಡಿ ಇದೆಯಾ ಅನ್ನೋದನ್ನು ನಾವು ಪರಿಗಣಿಸ್ತೇವೆ.
ಹ್ಞೂ
ಸೊ ಈ ಎಲ್ಲ ನಾಲ್ಕು ಅಂಶಗಳನ್ನು ನೋಡಿಕೊಂಡು ನಾವು ನೆಕ್ಸ್ಟ್ ಆನೆ ಕ್ಯಾಪ್ಚರ್ನ ಮಾಡಬೇಕಾಗುತ್ತೆ.
ಹ್ಞೂ ಸಾಮಾನ್ಯ ಒಂದು ಆನೆ ಇದು ಸಮಸ್ಯೆ ಮಾಡ್ತಾ ಇದೆ ಅಥವಾ ಇದೊಂದು ಸಮಸ್ಯಾತ್ಮಕ ಆನೆ, ಇದರಿಂದ ನಾವು ಸೆರೆ ಹಿಡಿಬೇಕು ಅಂತ ಹೇಳಿ ನೀವು ಆಲೋಚನೆ ಮಾಡುವಾಗ ಅದನ್ನು ಹೇಗೆ ಗುರುತಿಸ್ತೀರಿ? ಇದು ಹೌದಪ್ಪ, ಇದು ಸಮಸ್ಯೆ ಮಾಡ್ತಾ ಇದೆ, ಇದನ್ನು ನಾವು ಹೋಗಿ ಕ್ಯಾಪ್ಚರ್ ಮಾಡಬೇಕು ಅಥವಾ ಅದನ್ನು ಸೆರೆ ಹಿಡಿಬೇಕು ಅಂತ ಹೇಗೆ ಗುರುತಿಸ್ತೀರಿ?
ನಮ್ಮಲ್ಲಿ ಲೋಕಲ್ ಸ್ಟಾಫ್ ಇರ್ತಾರೆ, ನಮ್ಮ ಅರಣ್ಯಾಧಿಕಾರಿಗಳು ಮತ್ತು ಅರಣ್ಯ ಸಿಬ್ಬಂದಿಗಳು.
ಹ್ಞೂ
ಆ ಪರ್ಟಿಕ್ಯುಲರ್ ಒಂದು ರೀಸನಲ್ಲಿ ಯಾವ ಆನೆ ತೊಂದರೆ ಕೊಡ್ತಿದೆ, ಯಾವ ಆನೆ ಕಾಡಿಂದ ನಾಡಿಗೆ ಪದೇ ಪದೇ ಬರ್ತಿರುವಂಥದ್ದು, ಮೇ ಬಿ ಒಂದು ರೀಸನ್ನು ಆಹಾರ ಆಹಾರ ಮತ್ತು ನೀರು ಅರಸಿ ಬರ್ತಿರ್ಬೋದು, ಇಲ್ಲ ಅಂತಂತಂದರೆ ಅಲ್ಲಿ ಕಾಡಿನಲ್ಲಿ ಮೇವಿನ ಕೊರತೆ ಇರ್ಬೋದು, ಇಲ್ಲ ಕಾಡಿಂದ ನಾಶ ಆಗಿರೋದ್ರಿಂದ ಅವು ಕಲ್ಟಿವೇಟೆಡ್ ಕ್ರಾಪ್ಸ್ಗೆ ಅಟ್ರಾಕ್ಷನ್ ಆಗಿ ಮೇಯೋದಕ್ಕೆ ಬರ್ತಾ ಇರ್ಬೋದು. ಅಂಥ ಸಮಯದಲ್ಲಿ ಮಾನವ ಮತ್ತು ಆನೆ ಸಂಘರ್ಷಗಳು ಆಗಿ ಮಾನವ ಜೀವಹಾನಿಯಾಗುವಂಥದ್ದು, ಬೆಳೆ ನಾಶ ಆಗುವಂಥದ್ದು, ಪ್ರಾಪರ್ಟಿ ಡ್ಯಾಮೇಜ್ ಆಗುವಂಥದ್ದನ್ನ ನಮ್ಮವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಇಂಥದ್ದು ರಿಪೀಟೆಡ್ ಆಗಿ ಆಗ್ತಾ ಇರುತ್ತೆ ಆನೆ ಆನೆಯಿಂದ. ಅಂಥ ಸಮಯದಲ್ಲಿ ನಮ್ಮ ಅರಣ್ಯಾಧಿಕಾರಿಗಳು ಅಥವಾ ಅರಣ್ಯ ಸಿಬ್ಬಂದಿಗಳು ಏನು ಮಾಡ್ತಾರೆ ಅಂತಂದರೆ ಆ ಪರ್ಟಿಕ್ಯುಲರ್ ಆನೆನ ಐಡೆಂಟಿಫೈ ಮಾಡ್ತಾರೆ. ಒಂದು ಫೋಟೋಗ್ರಫಿ ಮಾಡೋ ಮೂಲಕ ಅದ್ರದ್ದು ಎಷ್ಟು ಹೈಟ್ ಇದೆ, ಮೇಲ್ ಎಲಿಫೆಂಟಾ ಫೀಮೇಲಾ ಅಥವಾ ಹರಡ್ ಇದೆಯಾ, ಯಾವುದು ಎಲಿಫೆಂಟು ಅಂತ ಹೇಳಿ ಅವರು ಫೋಟೋ ಮೂಲಕ ಅದನ್ನು ನಾವು ಐಡೆಂಟಿಫೈ ಮಾಡಿ ಅದನ್ನು ನಮಗೆ ಫೋಟೋ ಮೂಲಕ P C C F wild ಲೈಫ್ಗೆ permission ಬರೀತಾರೆ. ಸೊ ಇಂಥ ಪರ್ಟಿಕ್ಯುಲರ್ ಎಲಿಫೆಂಟಿಗೆ ನಮಗೆ ರಿಪೀಟೆಡ್ ತೊಂದರೆ ಕೊಡ್ತೀವಿ, ಇದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿಕೊಡಿ ಅಥವಾ ಬೇರೆ ಕಾಡಿಗೆ ಬಿಡೋದಕ್ಕೆ ಪರ್ಮಿಷನ್ ಕೇಳಿ ಅಲ್ಲಿಂದ ಪರ್ಮಿಷನ್ ಬಂದಾದಮೇಲೆ ನಮ್ಮ ಟೀಮು ಇದನ್ನು ಆನೆ ಹಿಡಿಯೋದಕ್ಕೆ ಅಂತ ಹೋಗ್ತೀವಿ ನಾವು.
ಹ್ಞೂ
ಒಂದು ರೀಸನ್ನು. ಇನ್ನೊಂದು, ನಾವು ಬೇರೆ ಯಾವ ಸಮಯದಲ್ಲಿ ಆನೆ ಹಿಡಿತೀವಿ ಅಂತಂದರೆ ಒಂದು ಟ್ರೀಟ್ಮೆಂಟ್ ಪರ್ಪಸ್ಗೂ ಕೂಡ ಆನೆನ ಕ್ಯಾಪ್ಚರ್ ಮಾಡ್ತೀವಿ. ಸುಮಾರು ಆನೆಗಳು ಕಾದಾಟ ಆಡಿ ಒಂದು ಬೇರೆ ಕಾಡಿನಲ್ಲಿ ಬೇರೆ ಗಂಡಾನೆಗಳ ಜೊತೆ ಕಾದಾಟ ಆಡಿ ಇಂಜುರಿ ಆಗಿರುತ್ತೆ, ಅಂಥ ಟೈಮಲ್ಲೂ ಕೂಡ ನಾವು ಆನೆ ಸೆರೆ ಹಿಡಿತೀವಿ. ನೆಕ್ಸ್ಟು ಸ್ನೇರ್ ಆಗಿರುವಂಥ ಕೇಸಸ್, ಫುಟ್ ಸ್ನೇರ್ ಆಗಿರ್ಬೋದು ಅಥವಾ ಸೊಂಡ್ಲಿಗೆ ಸ್ನೇರ್ ಆಗಿರುವಂಥದ್ದು, ರೋಡ್ ಆಕ್ಸಿಡೆಂಟು, ಟ್ರೈನ್ ಆಕ್ಸಿಡೆಂಟು, ಮತ್ತು ತಾಯಿಯಿಂದ ಬೇರ್ಪಟ್ಟ ಮರಿಗಳು, ಇಂಥ ಮತ್ತು ಕಾಲಿಗೆ ಏನಾದ್ರೂ ಗ್ಲಾಸ್ ಪೀಸಸ್ಸು ಅಥವಾ ಏನಾದರೂ ಇಂಜಿ ಫುಡ್ ಪ್ರಾಬ್ಲಮ್ಸ್ ಆದಾಗ ನಮಗೆ ಐಡೆಂಟಿಫೈ ಆಗುತ್ತೆ ಆನೆ. ಸೊ ಅಂಥ ಸಮಯದಲ್ಲೂ ಕೂಡ ಆನೆಗೆ ಸೆರೆ ಹಿಡಿದು ಟ್ರೀಟ್ಮೆಂಟ್ ಕೊಡುವಂಥ ಸಮಯದಲ್ಲೂ ಆನೆನ ಕ್ಯಾಪ್ಚರ್ ಮಾಡ್ತೀವಿ. ಇನ್ನೊಂದು ಲಾಸ್ಟ್ ಒನ್ನಲ್ಲಿ ನಾವು ರೇಡಿಯೋ ಕಾಲರಿಂಗ್ ಮಾಡೋಕ್ಕೋಸ್ಕರ ಆನೆನೂ ಕೂಡ ಕ್ಯಾಪ್ಚರ್ ಮಾಡ್ತೀವಿ. ರೇಡಿಯೋ ಕಾಲರಿಂಗ್ ಅಂತಂತಂದರೆ ಒಂದು ಟ್ರ್ಯಾಕಿಂಗ್ ಡಿವೈಸ್ ಅದು. ಅದನ್ನು ನಾವು ಆನೆಗೆ ಕ್ಯಾಪ್ಚರ್ ಮಾಡಿ ಅದನ್ನು ನೆಕ್ಕಿಗೆ ಒಂದು ಬೆಲ್ಟ್ ಹಾಕ್ತೀವಿ. ಅದರಿಂದ ನಮಗೇನು ಅಡ್ವಾಂಟೇಜ್ ಅಂತಂದರೆ, ಈಗ ಕಾಫಿ ಎಸ್ಟೇಟಲ್ಲಿ ಈಗ ಹಾಸನಲ್ಲಿ ಫಾರ್ ಎಕ್ಸಾಂಪಲ್ ಹಾಸನಲ್ಲಿ ಒಂದು almost sixty to ninety elephants ಇದೆ. ಸೊ ಆನೆಗಳ ಮೂಮೆಂಟ್ ಹೇಗಾಗ್ತಿದೆ ಅಂತ ಗೊತ್ತಾಗ್ತಿರಲ್ಲ ನಮಗೆ. ಸಡನ್ನಾಗಿ ಜನ ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಾರೆ, ಆನೆ ಮೂಮೆಂಟ್ ಆಗಿ ಹ್ಯೂಮನ್ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಜಿ ಪಿ ಎಸ್ ಲೊಕೇಶನ್ ನಮ್ಗೆ ಸಿಗೋದ್ರಿಂದ ರೇಡಿಯೋ ಕಾಲರ್ ಅಪ್ಲೈ ಮಾಡಿ ಆ ಆನೆ ಎಲ್ಲೆಲ್ಲಿ ಮೂಮೆಂಟ್ ಆಗುತ್ತೆ ಅಂತೇಳಿ ನಾವು ಜನರಿಗೆ ಸಂದೇಶ ಕೊಡ್ತೀವಿ. ಸೊ ನಿಮ್ಮ ತೋಟದಲ್ಲಿ ಇವತ್ತು ಆನೆ ಬರ್ತಿದೆ, ಸೊ ಕಾ ಜನಗಳನ್ನ ಅಥವಾ ನಿಮ್ಮ ಕೆಲಸಗಾರರನ್ನ ಅಥವಾ ತಾವುಗಳು ತೋಟಕ್ಕೆ ಹೋಗಬೇಡಿ ಅಂತ ಹೇಳಿ ನಾವು ಮೆಸೇಜ್ ಕೊಡೋಕ್ಕೂ ಇದು ರೇಡಿಯೋ ಕಾಲರಿಂಗ್ ಯೂಸ್ ಆಗುತ್ತೆ. ಸೊ ಇಂಥ ಸಂದರ್ಭದಲ್ಲೂ ಕೂಡ ನಾವು ಆನೆಗೆ ಕ್ಯಾಪ್ಚರ್ ಮಾಡಿ ರೇಡಿಯೋ ಕಾಲರ್ ಅಪ್ಲೈ ಮಾಡ್ತೀವಿ.
ಸಾಮಾನ್ಯ ನಿಮ್ಮ ಈ ಒಂದು ತಂಡ ಏನಿದೆ ಅಂದರೆ ನೀವು ಕ್ಯಾಪ್ಚರ್ ಮಾಡಲಿಕ್ಕೆ ಹೋಗುವಂಥ ತಂಡ, ಈ ತಂಡದಲ್ಲಿ ಎಷ್ಟು ಜನ ಇರ್ತೀರಿ, ಇದರ ಪ್ಲ್ಯಾನಿಂಗ್ ಹೇಗಿರುತ್ತೆ, ಇದರ ತಯಾರಿಗಳು ಹೇಗಿರುತ್ತೆ ಅಂತ?
ನಾವು ಆನೆ ಕ್ಯಾಪ್ಚರ್ ಮಾಡಬೇಕು ಅಂತ ಅಂದಾಗ ಇದೊಂದು ದೊಡ್ಡ ಬಹುಮತ್ತ ಬಹು ದೊಡ್ಡದಾದಂಥ ಕೆಲಸ, ಟ್ಯಾಲ್ ಚಾಲೆಂಜಿಂಗ್ ಟಾಸ್ಕ್ ಇದು. ಸೊ ಒಬ್ಬರು ಅಥವಾ ಇಬ್ಬರು ಮಾಡುವಂಥ ಕೆಲಸ ಅಲ್ಲ ಇದು.
ಹ್ಞೂ
ಸೊ ನಮಗೆ ಇದರಲ್ಲಿ ಒನ್ಸ್ ನಾವು ಪರ್ಮಿಷನ್ ಚೀಫ್ ವೈಲ್ಡ್ ಲೈಫ್ ವಾರ್ಡಿಂದ ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನಿಂದ ನಮಗೆ ಪರ್ಮಿಷನ್ ಬೇಕಾಗಿರುತ್ತೆ ಆನೆ ಕ್ಯಾಪ್ಚರ್ ಮಾಡೋದಕ್ಕೆ. ಸೊ ಆ ಪರ್ಮಿಷನ್ ಲೆಟ್ರ್ ಬಂದಾದಮೇಲೆ ನಾವು ಲೋಕಲ್ ಡಿ ಸಿ ಎಫ್ ಇರ್ತಾರೆ, ಡೆಪ್ಯೂಟಿ ಕನ್ಸರ್ವೇಟರ್ ಆಫ್ Forest, ಅವರು ಟೀಮ್ ಲೀಡ್ ಮಾಡ್ತಿರ್ತಾರೆ. ಅವರು ನಮಗೇನು ಮಾಡ್ತಾರೆ, ಲೆಟ್ರ್ ಬರೀತಾರೆ. ಅಥವಾ ನಾಗರಹೊಳೆ ಮೇಯ್ನಾಗಿ ಆನೆ ಕ್ಯಾಪ್ಚರ್ ಮಾಡೋದಕ್ಕೆ ಇರುವಂಥ ಪ್ಲೇಸ್ಗಳು ನಾಗರಹೊಳೆ, ಬಂಡೀಪುರ, ದುಬಾರೆ ಮತ್ತು ಶಿವಮೊಗ್ಗ. ಇಲ್ಲಿ ನಾಲ್ಕು ಆನೆ ಶಿಬಿರದಲ್ಲಿ ನಮ್ಮದು ಟೀಮ್ಗಳಿರುತ್ತೆ. ಸೊ ಆ ರೀಜನ್ಗೆ ನಾವು ಅಲ್ಲಿ ಇರುವಂಥ ನಿಯರ್ ಬೈ ಇರೋ ಸಾಕಾನೆಗಳನ್ನ ತೊಗೊಂಡೋಗಿ ಆನೆನ ಹಿಡಿಬೇಕಾಗಿರುತ್ತೆ. ಜೊತೆಗೆ ನಾವು ನಮ್ಮ ಅರಣ್ಯ ಇಲಾಖೆಯ ಜೊತೆಗೆ ನಾವು ಬೇರೆ ಇಲಾಖೆಗಳನ್ನು ಕೂಡ ನಾವು ಇನ್ವಾಲ್ವ್ ಮಾಡ್ಕೊಳ್ತೀವಿ. ಯಾಕಂತಂದರೆ ಪಬ್ಲಿಕ್ ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ ಕ್ಯಾಪ್ಚರ್ ಟೈಮಲ್ಲಿ. ಸೊ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಅವ್ರಿಗೆ ಲೆಟ್ರ್ ಬರೆದು ಆಪ್ರೇಷನ್ ಸ್ಟಾರ್ಟ್ ಮಾಡೋಕ್ಕೆ ಒನ್ ಆರ್ ಟೂ ಡೇಸ್ ಮುಂಚೆನೇ ನಾವು ಅವ್ರಿಗೆ ಇಂಟಿಮೇಟ್ ಮಾಡಿ ಹೇಳಿರ್ತೀವಿ, ಒಂದು ತ ಪಬ್ಲಿಕ್ ಕಂಟ್ರೋಲ್ಗೆ ತಮ್ಮ ಸಿಬ್ಬಂದಿಗಳನ್ನು ನಿಯೋಜಿಸೋದಕ್ಕೆ. ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ಗೂ ಕೂಡ ನಾವು ಲೆಟ್ರ್ ಬರಿತೀವಿ. ಸೊ ಎಮರ್ಜೆನ್ಸಿ ಏನಾರು ಆಯಿತು ಅಂದರೆ ಆಂಬುಲೆನ್ಸ್ ವಿತ್ ಹ್ಯೂಮನ್ ಡಾಕ್ಟ್ರ್ ಬರೋದಕ್ಕೆ. Next electricity department and also revenue ಡಿಪಾರ್ಟ್ಮೆಂಟ್ಗೂ ಕೂಡ ಲೆಟ್ರ್ ಬರೆದಿರ್ತೀವಿ. ಕಂಪ್ಲೀಟಾಗಿ ಅದರ ಒಂದು ಬೇರೆ ಇಲಾಖೆಯವರ ಸಂಯೋಜನೆ ಜೊತೆಗೆ ನಾವು ಇದು ಆಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ.
ಮೇಯ್ನಾಗಿ ನಮಗೆ ಕುಮ್ಕಿ ಎಲಿಫೆಂಟ್ಸ್ ಬೇಕಿರುತ್ತೆ ಒಂದು ಆನೆ ಹಿಡಿಬೇಕು ಅಂತಂದರೆ. ಕುಮ್ಕಿ ಎಲಿಫೆಂಟ್ಸ್ ಅಂದರೆ ಸಾಕಾನೆಗಳು, ಟ್ರೈನ್ಡ್ ಎಲಿಫೆಂಟ್ಸ್ ಅದು. ಅದರಲ್ಲಿ ನಮಗೆ ಮಿನಿಮಮ್ ಸಿಕ್ಸ್ ಎಲಿಫೆಂಟ್ಸ್ ಬೇಕಾಗುತ್ತೆ ಒಂದು ಕಾಡಾನೆನ ಹಿಡಿಬೇಕು ಅಂತಂದರೆ.
ಓಹೋ.
ಹೌದು, ಅದರಲ್ಲಿ ನಾವು ಎಕ್ಸ್ಟ್ರಾ ಟೂ ಎಲಿಫೆಂಟ್ಸ್ನ ತಗೊಂಡಿರ್ತೀವಿ. ಏನಕ್ಕೆ ಅಂತಂದರೆ ನಾವು ಹೊಸ ಆನೆಗಳಿಗೆ ಟ್ರೈನಿಂಗ್ ಮಾಡೋದಕ್ಕೆ ಒಂದು ಪರ್ಪಸ್ ಇರುತ್ತೆ. ಇನ್ನೊಂದು, ಈ ಸಾಕಾನೆಗಳು ಅಲ್ಲಿ ಕ್ಯಾಪ್ಚರ್ಗೆ ಹೋದಾಗ ಯಾವುದಾದಕ್ಕಾದರೂ ಹೆಲ್ತ್ ಇಶ್ಯೂ ಆಗ್ಬೋದು, ಸಮ್ ಬೇದಿ ಆಗ್ಬೋದು, ಇಲ್ಲ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಕಾಲು ಊತ ಬರೋದು, ಈ ಥರ ಆದಾಗ ನಾವು ಈ ಎರಡು ಎಲಿಫೆಂಟ್ಸ್ನ ರೀಪ್ಲೇಸ್ ಮಾಡ್ಕೊಳ್ತೀವಿ. ಮೇಯ್ನಾಗಿ ಕುಮ್ಕಿ ಎಲಿಫೆಂಟ್ಸ್ ಇರುತ್ತೆ. ಆ ಕುಮ್ಕಿ ಎಲಿಫೆಂಟ್ಸ್ನ ನಾವು ಹೆಂಗೆ ಸೆಲೆಕ್ಟ್ ಮಾಡ್ತೀವಿ ಅಂತಂದರೆ ಅದು ಹೆಲ್ತ್ ಕಂಡೀಷನ್ ಚೆನ್ನಾಗಿರಬೇಕು. ಅಲ್ಲಿ ಲೋಕಲ್ ಯಾರು ಕ್ಯಾಂಪ್ ಡಾಕ್ಟರ್ ಇರ್ತಾರೆ, ವೆಟನರಿ ಆಫೀಸರು, ಅವರು ಆ ಆನೆನ ಸರ್ಟಿಫೈ ಮಾಡ್ತಾರೆ, this is good for capture ಆಪ್ರೇಷನ್ಗೆ fit ಇದೆ. ಮತ್ತು ಎಲ್ಲ ಸಾಕಾನೆಗಳನ್ನು ನಾವು ಆನೆ ಹಿಡಿಯೋದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಯಾವುದು ಧೈರ್ಯವಂತ ಆನೆ, ಕಾಡಾನೆ ಬಂದಾಗ ಅದ್ರ ಜೊತೆ ಎದುರುಗಿ ಎದುರು ನಿಲ್ಲಬೇಕು, ಅದು ಎದುರು ಓಡೋಗ್ಬಾರ್ದು ಬಂತಂದರೆ. ಮತ್ತು ನಾವು ಕೆಲಸ ಮಾಡ್ತಾ ಇದ್ದಾಗ ಟೈಮಲ್ಲಿ ಹಗ್ಗ ಕಟ್ಟೋದಿರ್ಬೋದು, ರೇಡಿಯೋ ಕಾಲರಿಂಗ್ ಮಾಡೋ ಟೈಮಲ್ಲಿ ಆನೆ ಹೊಟ್ಟೆ ಕೆಳಗಡೆ ನೆಕ್ ಹತ್ರ ಎಲ್ಲ ನಾವು ಕೆಲಸ ಮಾಡ್ತಿರ್ತೀವಿ ನಮ್ಮ ಸಾಕಾನೆ. ಆ ಟೈಮಲ್ಲಿ ಇವೆಲ್ಲ ಒದೆಯಬಾರ್ದು. ಅಂದರೆ ನಮಗೆ ಕೆಲಸ ಮಾಡೋದಕ್ಕೆ ಈಸಿ ಆಗುವಂಥ ಆನೆನ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಆನೆ ಆದಮೇಲೆ ನಮ್ಮಲ್ಲಿ ಸ್ಪೆಷಲ್ ಕಾವಾಡಿಗರು ಅಂತ ಇರುತ್ತೆ, ಸ್ಪೆಷಲ್ ಟ್ರ್ಯಾಕರ್ಸ್ ಅಂತ ಹೇಳ್ತೀವಿ. ಅವರು ಏನು ಅವರು ಏನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತಂದರೆ ಆನೆನ ಟ್ರ್ಯಾಕ್ ಮಾಡೋದಕ್ಕೆ. ನಾವು ಕಾಡಲ್ಲಿ ಆನೆಗೆ ಡಾಟ್ ಮಾಡಾದ್ಮೇಲೆ ಅಥವಾ ಡಾಟ್ ಮಾಡೋಕ್ಕೆ ಮುಂಚೆ ನಾವು ಯಾವುದು ಟಾರ್ಗೆಟ್ ಎಲಿಫೆಂಟ್ನ ನಾವು ಹಿಡಿಬೇಕಿರುತ್ತೋ ಅದನ್ನು ಟ್ರ್ಯಾಕ್ ಮಾಡೋಕ್ಕೋಸ್ಕರ ನಮ್ಮ ಸ್ಪೆಷಲ್ ಟ್ರ್ಯಾಕರ್ಸ್ ಅಂತ ಕರಿತೀವಿ, ಅವರು ಕರ್ಕೊಂಡು ಹೋಗ್ತೀವಿ. ಜೊತೆಗೆ ಮಿನಿಮಮ್ ಟೂ ವೆಟನರಿ ಆಫೀಸರ್ಸ್ ಇರಲೇಬೇಕಿರುತ್ತೆ ಒಂದು ಕ್ಯಾಪ್ಚರ್ ಆಪ್ರೇಷನಲ್ಲಿ. ಮತ್ತು ಶಾರ್ಪ್ ಶೂಟರ್ ಅಂತ ಹೇಳ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ಕ್ಯಾಪ್ಚರ್ ಆಪ್ರೇಷನಲ್ಲಿ ವೆಟನರಿ ಆಫೀಸರನ್ನೇ ಡಾಟ್ ಮಾಡ್ತಿರ್ತಾರೆ, because he knows the anatomical regions where we need to dart the animal. So sharp ಶೂಟರ್ಗೆ ಅಂತಂದರೆ ನಾವು ನಾವು ಚೀಫ್ ವೈಲ್ಡ್ ಲೈಫ್ ವಾರ್ಡಿಂದ ಪರ್ಮಿಷನ್ ತಗೊಂಡು ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತೀವಿ. ಪರ್ಫೆಕ್ಟ್ ಯಾರಾದ್ರೂ ಮಾಡೋಕ್ಕೆ ವೆಟನರಿ ಆಫೀಸರ್ಗೆ ಆಗಿಲ್ಲ ಅಂದಾಗ ನಾವು ಶಾರ್ಪ್ ಶೂಟರ್ ಹೆಲ್ಪ್ನ ತಗೊಳ್ತೀವಿ.
ಹ್ಞೂ
ಸೊ ಅವ್ರಿಗೆ ನಾವು ಹೇಳ್ಕೊಟ್ಟಿರ್ತೀವಿ ಎಲ್ಲಿ ಡಾಟ್ ಮಾಡಬೇಕು, ಯಾವ ರೀಸನ್ಗೆ ಮಾಡಬೇಕು ಅಂತ ಹೇಳಿ. ಸೊ ಅವರೊಬ್ಬರು ಶಾರ್ಪ್ ಶೂಟರ್ ನಮ್ಮ ನಮ್ಮ ಟೀಮಲ್ಲಿರ್ತಾರೆ. ನೆಕ್ಸ್ಟು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅವ್ರು ಇರ್ತಾರೆ. ಸೊ ಇ ಟಿ ಎಫ್ ಅಂತ ಹೇಳ್ತೀವಿ, ಅಂದರೆ ಆನೆ ಕಾರ್ಯಪಡೆ ಸಿಬ್ಬಂದಿಗಳು. ಅವರು ನಮಗೆ ತುಂಬ ಯೂಸ್ಫುಲ್. ಈ Karnataka ದಲ್ಲಿ ನಮ್ಮದು ಆನೆ ಮಾನವ ಸಂಘರ್ಷಣೆ ಜಾಸ್ತಿ ಆದಮೇಲೆ ನಾವು ಎಲ್ಲ ಡಿವಿಷನ್ಸ್ಗೂ ಆಲ್ಮೋಸ್ಟ್ ಸರ್ಕಲಲ್ಲಿ ನಾವು ಒಂದು ಆನೆ ಕಾರ್ಯಪಡೆ ಅಂತ ಮಾಡ್ಕೊಂಡಿದ್ದೀವಿ. ಆ ನಮ್ಮ ಸಿಬ್ಬಂದಿಗಳು ಏನು ಮಾಡ್ತಾರೆ ಅಂದರೆ ಆನೆನ ಟ್ರ್ಯಾಕಿಂಗ್ ಮಾಡುವಂಥದ್ದು, ಎಷ್ಟು ಆನೆಗಳಿದೆ ಆ ಒಂದು ಪರ್ಟಿಕ್ಯುಲರ್ ರೀಸನಲ್ಲಿ, ಎಷ್ಟು ಮೇಲ್ ಎಲಿಫೆಂಟ್ಸ್ ಇದೆ, ಫೀಮೇಲ್ ಇದೆ, ಮದದಲ್ಲಿ ಯಾವುದಿದೆ, ಮರಿಗಳು ಹಾಕಿರುವಂಥದ್ದು, ಇಂಥ ಕಂಪ್ಲೀಟ್ ಇನ್ಫಾರ್ಮೇಷನ್ ಮತ್ತು ಆ ಟೆರೈನ್ದು ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ನಮ್ಮ ಸಿಬ್ಬಂದಿಗಳಿಗೆ. ಆ ಸಿಬ್ಬಂದಿಗಳು ನಮ್ಮ ಜೊತೆಲಿರ್ತಾರೆ. ನೆಕ್ಸ್ಟು ರೇಡಿಯೋ ಕಾಲರ್ಸ್ ಇರ್ಬೋದು, ಟ್ರ್ಯಾಂಕ್ಯುಲೈಸಿಂಗ್ ಗನ್ನು, ಡ್ರಗ್ಸು ಮತ್ತು veterinary assistants, complete restraining team, ಇಷ್ಟನ್ನು ತಗೊಂಡು ನಾವು ಲಾರಿಲಿ ಆನೆನ ಒಂದು ಆ ಪರ್ಟಿಕ್ಯುಲರ್ ಜಾಗಕ್ಕೆ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಹಾಸನಲ್ಲಿ ಅಥವಾ ಕೊಡಗಲ್ಲಿ ಆಪ್ ಆಪ್ರೇಷನ್ ನಡೀಬೇಕು ಅಂತಂದರೆ ನಾಗರಹೊಳೆಯಿಂದ ನಾವು ಸಾಕಾನೆಗಳು ಈ ಕಂಪ್ಲೀಟ್ ಮತ್ತು ಹಗ್ಗ ಬೇಕಿರುತ್ತೆ ನಮ್ಮದು, ಸೆಣಬು ಹಗ್ಗ ಅಂತೇಳಿ ಜೂಟ್ ರೋಪು.
ಓಕೆ. ಹ್ಞೂ ಹ್ಞೂ
ಆನೆನ ಬಿದ್ದಾದ್ಮೇಲೆ ಆನೆನ ಹಗ್ಗ ಕಟ್ಟಬೇಕಿರುತ್ತೆ. ಸೊ ಅದು ಮಾಮೂಲಿ ಅಂಗಡಿಗಳಲ್ಲಿ ಸಿಗಲ್ಲ ಅದು. ಸೊ ನಾವು ಸೆಣಬನ್ನು ತರಿಸಿ ಅದು ಮಾವುತ ಕವಾಡಿಗಳಷ್ಟೇ ಆ ಹಗ್ಗನ ಪ್ರಿಪೇರ್ ಮಾಡ್ತಾರೆ. ಆ ಹಗ್ಗ ತಗೊಳ್ಬೇಕು. ಮತ್ತು ನೀರು ಕ್ಯಾನ್ಗಳಿರುತ್ತೆ, twenty five to thirty litre ಕೆಪಾಸಿಟಿದು ನಮ್ಗೆ ಹತ್ತು ಕ್ಯಾನ್ ನೀರು ಬೇಕಿರುತ್ತೆ. ಆನೆಗೆ ಬಿದ್ದಾಗ ಅನಸ್ತೀಷಿಯಾ ಟೆಂಪ್ರೇಚರ್ ಅನಸ್ತೀಷಿಯಾ ಕೊಟ್ಟಾಗ ಟೆಂಪ್ರೇಚರ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಸೊ ಆ ಟೈಮಲ್ಲಿ ನಾವು ಬಾಡಿಗೆ ವಾಟ್ರ್ ಪೂವರ್ ಮಾಡಿ ಅದನ್ನು ನ್ಯೂಟ್ರಲೈಸ್ ಮಾಡೋದಕ್ಕೆ, ಅಂದರೆ ಟೆಂಪ್ರೇಚರ್ ಕಡಿಮೆ ಮಾಡೋಕ್ಕೋಸ್ಕರ ನಾವು ಇವಾಗ ನೀರನ್ನು ಯೂಸ್ ಮಾಡ್ತಿರ್ತೀವಿ ಅದು. ಮತ್ತು ಪವರ್ ಶಾ ಮಿಷಿನ್, ಸೊ ಕಾಡಲ್ಲಿ ಮರಗಳು ಬಿದ್ದಿರುವಂಥದ್ದನ್ನ ಸಪ್ರೇಟ್ ಮಾಡೋಗ್ತೀವಿ, ಅಥವಾ ಆನೆ ಬಿದ್ದಾದಮೇಲೆ ಮರ ಏನಾದರೂ ಅಡ್ಡ ಇತ್ತು ಅಂದರೆ ಅದನ್ನು ಕಟ್ ಮಾಡೋದಕ್ಕೆ ಪವರ್ ಶಾ ಮಿಷಿನ್ಸು. ಮತ್ತು ನಾವು ಕಾಡೊಳಗಡೆ ಆಲ್ಮೋಸ್ಟ್ ನಮಗೆ ಮೊಬೈಲ್ ನೆಟ್ವರ್ಕ್ ಏನೂ ಇರೋಲ್ಲ, ಸೊ ವಾಕಿ ಟಾಕಿ ಬೇಕಿರುತ್ತೆ. ಮತ್ತು ನಮ್ಮ ಪ್ರೊಟೆಕ್ಷನ್ಗೆ ಡಬಲ್ ಬ್ಯಾರೆಲ್ ಗನ್ ಯೂಸ್ ಮಾಡ್ತಿರ್ತೀವಿ, ಪಟಾಕಿಗಳು. ಸೊ ಇಷ್ಟೊಂದು ಎಲ್ಲ ಕಂಪ್ಲೀಟ್ ಸಾಮಗ್ರಿಗಳು ಕಂಪ್ಲೀಟ್ ರೆಡಿ ಮಾಡಿಕೊಂಡು ನಾವು ಅಲ್ಲಿ ಹಾಸನ ಅಥವಾ ಎಲ್ ಸಮ್ ಯಾವುದು ಪ್ಲೇಸ್ಗೆ ನಾವು ಮೂವ್ ಆಗ್ತೀವಿ.
ಹ್ಞೂ
ಅಲ್ಲಿ ಆದಮೇಲೆ ನಾವೇನು ಮಾಡ್ತೀವಿ, ಅಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ.
ಹ್ಞೂ
So local D C F ಮತ್ತು ಅಲ್ಲಿ R F O, D R F ಒಗಳು, ನಮ್ಮ ಕಂಪ್ಲೀಟ್ ಇ ಟಿ ಎಫ್ ಸಿಬ್ಬಂದಿಗಳು, ಯಾರ್ಯಾರು ಆಪ್ರೇಷನ್ ಇನ್ವಾಲ್ವ್ ಆಗ್ತಾರೆ ಅವರೆಲ್ಲರನ್ನೂ ಸೇರಿ ನಾವು ಒಂದು ಮೀಟಿಂಗ್ ಮಾಡ್ತೀವಿ. ಅದರಲ್ಲಿ ಮತ್ತೆ ತಂಡಗಳು ರಚನೆ ಮಾಡ್ತೀವಿ. ಒಂದು ಟ್ರ್ಯಾಕಿಂಗ್ ಟೀಮ್ ಇರುತ್ತೆ, ಒಂದು ಎಲಿಫೆಂಟನ್ನು ನೋಡ್ಕೊಳ್ಳೋ ಟೀಮ್ ಇರುತ್ತೆ, ಅಲ್ಲಿ ಬೇಸ್ ಕ್ಯಾಂಪ್ಗೆ ಫುಡ್ ಅರೇಂಜ್ಮೆಂಟ್ ಮಾಡುವಂಥದ್ದು, ಮಾವುತ ಕವಡಿಗಳಿಗೆ ಮಲ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡುವಂಥದ್ದು ಒಬ್ಬರು ಟೀಮ್ ಇರ್ತಾರೆ. ನೆಕ್ಸ್ಟು ಆನೆ ಡಾಟ್ ಆದಮೇಲೆ ಅದನ್ನು ರೋಡಿಗೆ ನಾವು ಮತ್ತೆ ಎಳ್ಕೊಂಡು ಬರಬೇಕಿರುತ್ತೆ, ಅದು ರೋಡ್ ಮಾಡ್ಸೋಕೆ ಒಂದು ಟೀಮು, ಜೆ ಸಿ ಬಿ ಕ್ರೇನ್ಗಳು ಬೇಕಿರುತ್ತೆ ಲೋಡ್ ಮಾಡೋದಕ್ಕೆ, ಅದನ್ನು ಮ್ಯಾನೇಜ್ ಮಾಡೋಕ್ಕೆ ಒಂದು ಟೀಮ್ ಇರುತ್ತೆ, ಎಸ್ಕಾರ್ಟ್ ಮಾಡೋಕ್ಕೆ ಒಂದು ಟೀಮ್ ಇರುತ್ತೆ. ಸೊ ಹಿಂಗೆ ನಾವು minimum five to six groups ಮಾಡಿ ಪರ್ಟಿಕ್ಯುಲರ್ ಕೆಲಸನ ಒಬ್ಬೊಬ್ಬ ಸ್ಟಾಫ್ಗೆ ನಾವು ವಹಿಸಿರ್ತೀವಿ. ಇಷ್ಟು ಎಲ್ಲ ರೆಡಿ ಆದಮೇಲೆ ನಾವೇನು ಮಾಡ್ತೀವಿ, ಆನೆನ ಟಾರ್ಗೆಟ್ ಮಾಡಬೇಕಿರುತ್ತೆ. ಸೊ ಯಾವ ಆನೆನ ಹಿಡಿಬೇಕು ನಾವು ಅಂತೇಳಿ ನಮ್ಮ ಸಿಬ್ಬಂದಿಗಳು ಯಾರು ಸ್ಪೆಷಲ್ ಟ್ರ್ಯಾಕರ್ಸ್ ಇರ್ತಾರಲ್ಲ ಅವರು ಮತ್ತು E T F elephant task force ಈ ಸಿಬ್ಬಂದಿಗಳು ಮತ್ತು ಅಲ್ಲಿ ಲೋಕಲ್ ನಮ್ಮ ಅರಣ್ಯ ಸಿಬ್ಬಂದಿಗಳು ಏನು ಮಾಡ್ತಾರೆ, ರೈತರ ಹತ್ರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾರೆ ನೈಟೇನೆ.
ಹ್ಞೂ ಓಕೆ.
ಇದಕ್ಕೆ ಮುಂಚೆ ನಾವು ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರಿಗೆಲ್ಲ ಹೇಳಿ ನಾಳೆಯಿಂದ ಆನೆ ಕ್ಯಾಪ್ಚರ್ ಮಾಡ್ತಿದ್ದೀವಿ, ತಾವು ಯಾರೂ ಹೊಲ ಗದ್ದೆಗಳಿಗೆ ಹೋಗಬಾರ್ದು, ತೋಟಗಳಿಗೆ ಹೋಗಬಾರ್ದು ಅಂತೇಳಿ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ
ಅಲ್ಲಿ ಅವ್ರು ಏನು ಮಾಡ್ತಾರೆ, ಆನೆ ಏನಾದರೂ ಕಂಡ್ರೆ ನಮಗೆ ಮೆಸೇಜ್ ಕೊಡಿ ಅಂತ ಕೂಡ ನಾವು ಹೇಳಿರ್ತೀವಿ. ಅವರು ನಮಗೆ ನಮ್ಮ ತೋಟಕ್ಕೆ ಬಂದಿದೆ, ಇಲ್ಲಿ ದಾಟ್ ಹೋಗಿದೆ ಅಂತ ಹೇಳಿದ್ಮೇಲೆ ನಾವು ಆನೆನ ನಮ್ಮ ಸ್ಪೆಷಲ್ ಟ್ರ್ಯಾಕರ್ಸು ಮತ್ತು ನಮ್ಮ ಸಿಬ್ಬಂದಿಗಳು ಇ ಟಿ ಎಫ್ ಅವ್ರು ಏನು ಮಾಡ್ತಾರೆ, five thirty to six o'clock ಒಳಗಡೆ ಬೆಳಕಾಗೋ ಅಂಥ ಟೈಮಲ್ಲಿ ಮೂವ್ ಆಗ್ತಾರೆ ಅಲ್ಲಿಗೆ.
ಹ್ಞೂ
ಆ ಜಾಗಕ್ಕೆ ಮೂವ್ ಆಗಿ ಎಲ್ಲಿ ಆನೆ ಇದೆ ಅಂತ ನೋಡಿಕೊಂಡು ಅದನ್ನು ಹೆಜ್ಜೆ ಗುರುತಿನ ಮೇಲೆ, ಜಾಡು ಅಂತ ಹೇಳ್ತೀವಿ, ಆ ಹೆಜ್ಜೆ ಗುರುತಿನ ಮೇಲೆ ಅದನ್ನು ಆನೆ ಹುಡ್ಕೊಂಡು ಹೋಗ್ತಾರೆ ಅವರು.
ಹ್ಞೂ
ಸೊ ಕೊನೆಗೆ ನಮಗೊಂದು ಅರ್ಧ ಗಂಟೆ ಒನ್ ಅವರಲ್ಲಿ ಮೆಸೇಜ್ ಸಿಗುತ್ತೆ. ಸೊ ಈ ಆನೆ ಹಿಡಿಬೇಕಾಗಿರುವಂಥ ಆನೆ ಇಲ್ಲಿದೆ ಸರ್ ಅಂತ ಹೇಳ್ತಾರೆ ನಮಗೆ.
ಹ್ಞೂ ಹ್ಞೂ
ಅದಾದಮೇಲೆ ಏನು ಮಾಡ್ತೀವಿ, ನಾವು ಇಲ್ಲಿರುವಂಥ ಕಂಪ್ಲೀಟ್ ಟೀಮು, ಸಾಕಾನೆಗಳು, doctors, R F O, D C F, A C F ಎಲ್ಲ ಪ್ರತಿಯೊಬ್ಬ ಸಿಬ್ಬಂದಿನೂ ಎಲ್ಲ ರೆಡಿ ಮಾಡಿಕೊಂಡು ನಾವೊಂದು ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಆನೆಗೆ ಏನು ತೊಂದರೆ ಆಗದೇ ಇರಲಿ, ಕ್ಯಾಪ್ಚರ್ ಆಪ್ರೇಷನ್ ಪ್ರಾಣಿಗಾಗಲಿ ಅಥವಾ ನಮಗಾಗಲಿ ನಮ್ಮ ಸ್ಟಾಫ್ ಸಿಬ್ಬಂದಿಗಳಿಗೇನು ಪ್ರಾಬ್ಲಮ್ ಆಗದೆ ಈಸಿಯಾಗಿ ಸಕ್ಸಸ್ಫುಲ್ಲಾಗಿ ಆಪ್ರೇಷನ್ ಆಗಲಿ ಅಂತೇಳಿ ಒಂದು ಪೂಜೆ ಮಾಡಿ ಅಲ್ಲಿಂದ ಹೊರಡ್ತೀವಿ ನಾವು. ಅಲ್ಲಿಂದ ನಿಯರ್ ಬೈ ಏನಾದರೂ ಆನೆ ತೋಟದಲ್ಲೇ ಇದೆ ಅಂತಂದರೆ ನಾವು ನಡ್ಕೊಂಡೋಗಿ ಆನೆ ನಡ್ಸ್ಕೊಂಡೇ ಹೋಗ್ತೀವಿ. ಅಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಅಂದಾಗ ಮತ್ತೆ ನಾವು ಲಾರಿ ಮೇಲೆ ಆನೆನ ಹಾಕೊಂಡು ಹೋಗ್ತೀವಿ. ಆ ಟೈಮಲ್ಲಿ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಲೆಟ್ರ್ ಕೊಟ್ಟಿರ್ತೀವಿ.
ಹ್ಞೂ
ಸೊ ಅಲ್ಲೆಲ್ಲ ಕಂಪ್ಲೀಟ್ ಎಲೆಕ್ಟ್ರಿಸಿಟಿನ ಕಟ್ ಡೌನ್ ಮಾಡಿಸ್ತೀವಿ. ಅಲ್ಲಿಗೆ ಹೋಗಿ ರೀಚ್ ಆಗ್ತೀವಿ ನಾವು. ನಮ್ಮ ಸ್ಪೆಷಲ್ ಟ್ರ್ಯಾಕರ್ಸ್ ಏನು ಕಾವಡಿಗಳಿರ್ತಾರಲ್ಲ ಅವರು ಆನೆ ನೋಡ್ಬಿಟ್ಟು, ಈಗ ಆಲ್ಮೋಸ್ಟ್ ಎಲ್ಲರ ಹತ್ರ ಮೊಬೈಲ್ ಫೋನ್ ಇರುತ್ತೆ, ಸೊ ಫೋಟೋ ಹೊಡೆದು ನಮಗೆ ಕಳಿಸ್ತಾರೆ. ಜೊತೆಗೆ ನಮ್ಮ ಮಾವುತ ಕವಾಡಿಗಳು ಆನೆ ಎಷ್ಟು ದೊಡ್ಡದಿದೆ ಸರ್, ಗಂಡಾನೆನ ಮದದಲ್ಲಿದೆಯಾ ಅಥವಾ ಅದ್ರ ಜೊತೆ ಎಷ್ಟು ಆನೆಗಳಿದೆ, ಇಲ್ಲಿ ಆಪ್ರೇಷನ್ ಮಾಡೋಕ್ಕೆ ಮಾಡ್ಬೋದಾ ಇಲ್ವಾ ಅಂತ ಆ ಟೆರೈನ್ ಟೆರೈನ್ ಟಫ್ ಇದ್ದರೆ ತುಂಬ ಕಷ್ಟ ನಮಗೆ. ಇದಕ್ಕೆ ಮುಂಚೆ ಒಂದು ಸಲ ಟೆರೈನ್ ನೋಡಿರ್ತೀವಿ, ಆದರೆ ಸಮ್ಟೈಮ್ಸ್ ಎಮರ್ಜೆನ್ಸಿ ಆಪ್ರೇಷನ್ಸಲ್ಲಿ ನಮಗೆ ಅದನ್ನೆಲ್ಲ ಅಬ್ಸರ್ವ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇವಾಗ ಸಡನ್ ಹ್ಯೂಮನ್ ಡೆತ್ ಆಯಿತು, ಕಂಟಿನ್ಯೂಸ್ ಸಿಟಿ ಒಳಗಡೆ ಬಂದ್ಬಿಟ್ಟಿದೆ ಆನೆ ಅಂತಂದಾಗ ಇಮಿಡಿಯೇಟಾಗಿ ನಾವು ಅಪ್ರೋಚ್ ಆಗಬೇಕಿರುತ್ತೆ.
ಹ್ಮ್
ಅಂಥ ಸಮಯದಲ್ಲಿ ನಮ್ಮ ಮಾವುತ ಕವಾಡಿಗಳು ಮತ್ತು ನಮ್ಮ ಲೋಕಲ್ ಸ್ಟಾಫ್ ಎಲ್ಲಿ ಅಲ್ಲಿ ಇರೋಂಥವ್ರು ಎಲ್ಲಿ ಬಾ ವಾಟರ್ ಬಾಡೀಸ್ ಇದೆ, ಟೆರೈನ್ ಬೆಟ್ಟ ಗುಡ್ಡ ಇದೆಯಾ ಅಂಥ ಕಡೆ ಇದರಲ್ಲಿ ನಾವು ಆಪ್ರೇಷನ್ ಮಾಡೋಕ್ಕೋಗಲ್ಲ, ಅದನ್ನ ಮುಂದೂಡ್ತೀವಿ.
ಹ್ಮ್ ಹ್ಮ್
ಆನೆನ ಅಲ್ಲಿಂದ ಬೇರೆ ಕಡೆಗೆ ಡ್ರೈವ್ ಮಾಡ್ತೀವಿ. ಡ್ರೈವ್ ಮಾಡಿ ಎಲ್ಲಿ ಫ್ಲ್ಯಾಟ್ ಲ್ಯಾಂಡ್ ಇದೆ ಅಲ್ಲಿ ಅಷ್ಟೇ ಆಪ್ರೇಷನ್ ಮಾಡಬೇಕು.
ಹ್ಮ್
ಯಾಕಂದರೆ ಆನೆ ಡಾಟ್ ಮಾಡಾದಮೇಲೆ ಇದು ತುಂಬ ದೊಡ್ಡ ದೈತ್ಯಾಕಾರ ಪ್ರಾಣಿ ಆಗಿರೋದ್ರಿಂದ ನಾವು ಡಾಟ್ ಮಾಡಾದ್ಮೇಲೆ ಅಂದರೆ ಅನಸ್ತೀಷ್ಯ ಕೊಟ್ಟಾದಮೇಲೆ ಬೆಟ್ಟದ ಮೇಲೆ ಹೋಗಿ ನಿಂತ್ಕೊಂಡು ಅಲ್ಲಿ ಬಿದ್ದುಬಿಟ್ರೆ ಅದು ಸತ್ತೋಗ್ಬಿಡ್ತವೆ. ಮತ್ತು ವಾಟರ್ ಬಾಡಿಗೆ ಹೋಗಿ ಬಿದ್ದೋಗ್ಬಿಡೋದು, ಅಥವಾ ಇ ಪಿ ಟಿ ಟ್ರೆಂಚ್ ಅಂತಿರುತ್ತೆ, ಅಲ್ಲಿಗೆ ಹೋಗಿ ಬಿದ್ದರೆ ಡೇಂಜರ್, ಅದು ಏನೂ ಮಾಡೋಕ್ಕೆ ಆಗಲ್ಲ ನಾವು.
ಹ್ಮ್ ಹ್ಮ್
ಸೊ ಫ್ಲ್ಯಾಟ್ ಲ್ಯಾಂಡ್ ಇತ್ತು ಅಂತಂದರೆ ಆಪ್ರೇಷನ್ ಮಾಡೋದಕ್ಕೆ ತುಂಬ ಈಸಿ ಇರುತ್ತೆ. ಸೊ ಇದನ್ನೆಲ್ಲ ರೆಡಿ ಆದಮೇಲೆ ನಮ್ಮ ಮಾವುತರು ಏನು ಮಾಡ್ತಾರೆ, ನಮಗೆ ಮೆಸೇಜ್ ಕೊಡ್ತಾರೆ, ಸರಿ ಆನೆ ಇಲ್ಲಿದೆ ಅಂತೇಳಿ. ನಾವೇನು ಮಾಡ್ತೀವಿ, ಹೋಗಿ ಹತ್ರದಿಂದ ಆನೆನ ಒಂದು ಸಲ ಅಬ್ಸರ್ವ್ ಮಾಡ್ತೀವಿ. ಸೊ ಏನಕ್ಕೆ ಅಬ್ಸರ್ವ್ ಮಾಡ್ತೀವಿ ಅಂತಂದರೆ ನಾವು ಬಾಡಿ ವೆಯ್ಟ್ನ ನಾವು ಕ್ಯಾಲ್ಕುಲೇಟ್ ಮಾಡಬೇಕಿರುತ್ತೆ, ಅಪ್ರಾಕ್ಸಿಮೇಟ್ ಎಷ್ಟು ಬಾಡಿ ವೆಯ್ಟ್ ಇದೆ ಡೋಸೇಜ್ ತಗೊಳ್ಳೋದಕ್ಕೆ.
ಹ್ಮ್
ಒಂದೊಂದು ಟೈಮು ನಮಗೆ ಡಾಕ್ಟ್ರಿಗೆ ಹೋಗೋಕ್ಕಾಗಲ್ಲ ಆನೆ ಹತ್ರಕ್ಕೆ, ಆದರೆ ನಮ್ಮ ಎಕ್ಸ್ಪರ್ಟ್ಗಳಿರ್ತಾರಲ್ಲ ಆನೆ ಮಾವುತ ಕವಾಡಿಗಳು, ನಮ್ಮ ಸಾಕಾನೆ ನೋಡ್ಬಿಟ್ಟು ಈಗ ಅಭಿಮನ್ಯು ಎಷ್ಟು ಹೈಟ್ ಇದೆ ಸರ್, ಅಷ್ಟು ದಪ್ಪ ಇದೆ, ಭೀಮ ಅಷ್ಟಿದೆ, ಮಹೇಂದ್ರ ಅಷ್ಟಿದೆ ಅಂತ ಡಿಫ್ರೆನ್ಸ್ ಹೇಳ್ತಾರೆ ಅವರು.
ಹ್ಮ್
ಸೊ ಆ ಅಂದಾಜಿನ ಮೇಲೆ ಮತ್ತು ನಾವು ಫೋಟೋಗ್ರಫಿ ಮೇಲೆ approximate plus or minus five hundred K G body ವೆಯ್ಟ್ಗೆ ನಾವು ಡೋಸೇಜ್ ತಗೊಳ್ತೀವಿ. ಫಾರ್ ಎಕ್ಸಾಂಪಲ್ ಫೋರ್ ತೌಸಂಡಿಂದ four thousand five hundred K G ಇದೆ ಅಂತಂದರೆ five five hundred plus or minus ಏನೂ ಆಗಲ್ಲ ಆನೆಯಲ್ಲಿ.
ಹ್ಮ್ ಹ್ಮ್
ಸೊ ಅದನ್ನು ನೋಡಿ ನಾವು ಡ್ರಗ್ನ ಲೋಡ್ ಮಾಡ್ಕೊಳ್ತೀವಿ.
ಹ್ಮ್
ಯೂಸ್ವಲಿ ಎರಡು ಡ್ರಗ್ನ ಲೋಡ್, ಎರಡು ಡಾಟ್ನ ಪ್ರಿಪೇರ್ ಮಾಡ್ತೀವಿ ಎರಡು ಸಿರಿಂಜಲ್ಲಿ.
ಹ್ಮ್
ಸೊ ಏಕಂತಂದರೆ ನಾವು ಅಲ್ಲಿ ಒಳಗಡೆ ಹೋದ್ಮೇಲೆ ಅಲ್ಲಿ ಲೋಡ್ ಮಾಡೋಕ್ಕಾಗಲ್ಲ, because ಇದು ನಾವು ಏನು ಯೂಸ್ ಮಾಡ್ತೀವಲ್ಲ ಆನೆಗೆ ಡ್ರಗ್ಗು, ಅದು ವೆರಿ ಪೊಟೆಂಟ್ ಡ್ರಗ್. ಮತ್ತು ಅದು ಒಂದು ಡ್ರಾಪು ಹ್ಯೂಮನ್ಗೆ ಕಣ್ಣಿಗೆ ಅಥವಾ ಸ್ಪಿಲ್ಲೇಜ್ ಆಯಿತು ಅಥವಾ ಮಿಸ್ ಆಗಿ ಇಂಜೆಕ್ಟ್ ಮಾಡ್ಕೊಂಡ್ವಿ ಅಂತಂದರೆ ಫೇಟಲ್, ಅಲ್ಲೇ ಡೆತ್ ಆಗಿಬಿಡ್ತಾರೆ. So thus that is very dangerous and very potent drug. So ಅದರಿಂದ ನಾವು ಅದನ್ನು ಲೋಡ್ ಮಾಡಬೇಕಾದ್ರೂ ಕೂಡ ನಾವು ಕಣ್ಣಿಗೆ ಗಾಗಲ್ ಹಾಕೊಂಡು ಡಬಲ್ ಗ್ಲೌಸ್ ಹಾಕೊಂಡು ಪ್ರಾಪರ್ ಪ್ರೊಟೆಕ್ಷನಲ್ಲಿ ನಮ್ಮ ಹತ್ರ ಒಂದು ಹತ್ತು ಮೀಟರ್ ಡಿಸ್ಟೆನ್ಸಲ್ಲಿ ಯಾರೂ ನಿಲ್ಲಿಸ್ದೇನೆ ಅದನ್ನು ಲೋಡ್ ಮಾಡಬೇಕಿರುತ್ತೆ.
ಓಕೆ.
ಅಷ್ಟೊಂದು ವೆರಿ ಡೇಂಜರಸ್ ಆ್ಯಂಡ್ ಆಲ್ಸೋ ತುಂಬ ಕೇರ್ಫುಲ್ ಆಗಿರ್ಬೇಕು ನಾವು ಅದರಲ್ಲಿ.
ಹ್ಮ್
ಸೊ ಎರಡು ಡಾಟ್ನ ಪ್ರಿಪೇರ್ ಮಾಡಿ ನಾವು ಶಾರ್ಪ್ ಶೂಟರ್ಗೆ ಒಂದು ಕೊಟ್ಟಿರ್ತೀವಿ, ಇಲ್ಲ ಇಬ್ಬರು ವೆಟ್ನರಿ ಡಾಕ್ಟರ್ ಇದೆ ಅಂತಂದರೆ ಇಬ್ಬರು ವೆಟ್ನರಿ ಡಾಕ್ಟರ್ಸೇ ಮಾಡ್ತಾರೆ.
ಹ್ಮ್ ಓಹೋ.
ನಾವು ಯಾರನ್ನ ಶಾರ್ಪ್ ಶೂಟರ್ನ ಚೂಸ್ ಮಾಡಬೇಕು ಅಂತಂದರೆ ಎಲ್ಲರಿಗೂ ಕೊಡೋಕ್ಕಾಗಲ್ಲ.
ಹ್ಮ್
ಯಾಕಂತಂದರೆ ಆನೆಗೆ ಎಲ್ಲೋ ಮು ಫೇಸ್ ಹೊಡೆದಿರ್ಬೋದು ಅಥವಾ ಚೆಸ್ಟ್ಗೆ ಅಥವಾ ಬೆನ್ಮೂಳೆಗೆಲ್ಲ ಹೊಡೆದ್ಬಿಟ್ಟಾಗ ಆ ಡ್ರಗ್ಗು ಡೆಲಿವರಿ ಆಗಲ್ಲ ಸರಿಯಾಗಿ. ಸೊ ನಾವು ಮೇಯ್ನ್ ಥಿಂಗ್ ಎವ್ರಿ ಒಂದು ಸ್ಟೆಪ್ಪಲ್ಲಿ ನಾವು ಫೇಲ್ಯೂರ್ ಆಯಿತು ಅಂತಂದರೆ ಇಡೀ ಆಪ್ರೇಷನ್ನೇ ಫೇಲ್ಯೂರ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಸೊ ನಾವು ಎಲ್ಲ ಸ್ಟೆಪ್ಪಲ್ಲೂ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನಂಬಿಕೆ ಟ್ರಸ್ಟ್ ಇರಬೇಕು. ಮತ್ತು this all team work, ಒಬ್ಬರು ಮಾಡೋಂಥ ಕೆಲಸನೇ ಅಲ್ಲ, ಎಲ್ಲರೂ ನಾವು ಒಂದುಗೂಡ್ಸ್ಕೊಂಡೇ ಮಾಡಬೇಕಿರುತ್ತೆ.
ಹ್ಮ್ ಈಗ ಸಾಮಾನ್ಯ ಆನೆ ಯಾವ ಭಾಗಕ್ಕೆ ಆ ಒಂದು ಅರವಳಿಕೆ ಚುಚ್ಚುತ್ತಾರೆ?
ಹ್ಞೂ ಆನೆ ಹೌದು, ಆನೆಗೆ ಶೋಲ್ಡರ್ ರೀಸನ್ ಕೊಡ್ತೀವಿ, ಇಲ್ಲ ಥೈ ರೀಸನ್ ಅಥವಾ ರಂಪ್ ರೀಸನ್ ಹೊಡಿಬೇಕಿರುತ್ತೆ.
ಹ್ಮ್
ಎಲ್ಲಿ ಮಸಲ್ ಮಾಸ್ ಚೆನ್ನಾಗಿದೆ ಅಲ್ಲಿ ಹೊಡಿಬೇಕಿರುತ್ತೆ. ಇಂಟ್ರಾಮಸ್ಕ್ಯುಲರ್ ಹೋಗ್ಬೇಕು. ಅದೇನಾದ್ರು ಸಬ್ಕ್ಯೂಟೇನಿಯಸ್ ಹೋಯಿತು ಅಂತಂದಾಗ ಹತ್ತರಿಂದ ಹದಿನೈದು ನಿಮಿಷಕ್ಕೆ ಬೀಳೋವಂಥ ಆನೆ ತುಂಬ ಜಾಸ್ತಿ ಟೈಮ್ ತಗೊಳುತ್ತೆ.
Okay.
Almost fifteen to twenty minutes ಆಗ್ಬೋದು, ಒನ್ ಅವರ್ ಕೂಡ ಆಗ್ಬೋದು. ಆವಾಗ ನಾವು ಮತ್ತೆ ಸೆಕೆಂಡ್ ಡೋಸೇಜ್ ತಗೊಳ್ಳೋಕ್ಕೆ ಕಷ್ಟಕರವಾಗಿರ್ತದೆ.
ಹ್ಞೂ
ಸೊ ನಾವೇನೇ ಒಂದು ಡಾಟ್ ಮಾಡಬೇಕಂತಂದರೆ ಪರ್ಫೆಕ್ಟಾಗಿ ಅನಿಮಲ್ ಕಾಣೋ ಥರ ಇರಬೇಕು, ಅದು ವಿಸಿಬಿಲಿಟಿ ಇರಬೇಕು, ಮತ್ತು ನಾವು ಅದು ಐಡೆಂಟಿಫೈ ಆಗಬೇಕು, ಇದೇ ಆನೆ ನಾನು ಹೊಡಿಬೇಕಿರೋದು ಅಂತೇಳಿ.
ಹ್ಞೂ
ಈಗ ಆನೆ ನೋಡಿದ ತಕ್ಷಣ ಬ್ಯಾಕ್ ಸೈಡ್ ಕಾಣ್ತು ಅಂದ ತಕ್ಷಣ ಹೊಡಿಬಾರ್ದು ನಾವು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಯಾಕಂದರೆ ನಾವು ಎಷ್ಟೇ ನಾವು ಪರಿಣಿತರಿದ್ದರೂ ಆನೆನ ನೋಡಿಲ್ಲ ಡಾಟ್ ಮಾಡಿಬಿಟ್ಟು ಅಂದರೆ ಏನು ಮಿಸ್ಟೇಕ್ ಆಗುತ್ತೆ ಅಂತಂದರೆ ಅಲ್ಲಿ ಫೀಮೇಲ್ ಎಲಿಫೆಂಟ್ಸ್ ಕೂಡ ಇರ್ಬೋದು ಅದ್ರ ಜ ಆನೆ ಜೊತೆ.
ಹ್ಞೂ
ಆಲ್ಮೋಸ್ಟ್ ಎಲ್ಲ ಕಡೆ ಏನಂದರೆ ಆನೆ ಒಂದೇ ಸಿಂಗಲ್ ಆನೆ ಇರಲ್ಲ, ಅದ್ರ ಜೊತೆ ಗುಂಪಲ್ಲೇ ಇರ್ತವೆ.
ಹ್ಞೂ ಗುಂಪಲ್ಲೇ ಇರುತ್ತೆ.
ಸೊ ನಾವು ಒನ್ಸ್ ಕನ್ಫರ್ಮೇಷನ್ ಆದಮೇಲೆ ಮಾಡಬೇಕು, ಇಲ್ಲ ಅಂತಂದರೆ ನಾವು ಎಂಟೈರ್ ಆಪ್ರೇಷನ್ನೇ ವೇಸ್ಟು. ಸೊ ಯಾವುದು ಪ್ರಾಬ್ಲಮೆಟಿಕ್ ಎಲಿಫೆಂಟ್ ಇರುತ್ತೆ ಅದನ್ನು ಮಾತ್ರ ಕ್ಯಾಪ್ಚರ್ ಮಾಡಬೇಕಿರುತ್ತೆ.
ಹ್ಞೂ ಹ್ಞೂ
ಮತ್ತು ನಾವು ಯೂಸ್ ಮಾಡೋವಂಥ ಟ್ರ್ಯಾಂಕ್ಯುಲೈಸಿಂಗ್ ಗನ್ನು ಮತ್ತು ನಾರ್ಮಲ್ ಗನ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಎಲ್ಲರ ಮೈಂಡಲ್ಲಿ ಹೆಂಗಿರುತ್ತೆ ಅಂತಂದರೆ ಆನೆ ಕಂಡ ತಕ್ಷಣ ಹೊಡಿಬೋದು ಅಂತ ಅಂದ್ಕೊಳ್ತಾರೆ.
ಹ್ಞೂ <laughs>
ಬಟ್ ಇದ್ರ ವರ್ಕಿಂಗ್ ಕಂಡೀಷನ್ನೇ ಬೇರೆ. ಇದು ಪ್ರೆಷರ್ ಬೇಸ್ಡ್ ಮೇಲೆ ವರ್ಕ್ ಆಗುತ್ತೆ ಇದು.
ಹ್ಞೂ ಹ್ಞೂ
ಸೊ ಬೇಸ್ಡ್ ಆನ್ ಡಿಸ್ಟೆನ್ಸ್ ಮೇಲೆ ನಾವು ಅದನ್ನು ಪ್ರೆಷರ್ ಸೆಟ್ ಮಾಡಿ ಅದನ್ನು ಡಾಟ್ ಮಾಡಬೇಕಿರುತ್ತೆ. ಅಂದರೆ ಒಂದು ಸಣ್ಣ ಕಡ್ಡಿ ಕೂಡ ಅಡ್ಡ ಬಂದ್ರೂ ಅದು ಕಡ್ಡಿಗೆ ತಗುಲುತ್ತು ಅಂದರೆ ಡ್ರಗ್ ಇಲ್ಲೇ ರಿಲೀಸ್ ಆಗುತ್ತೆ, ಅನಿಮಲ್ಗೆ ಹೋಗಿ ರಿಲೀಸ್ ಆಗೋಲ್ಲ. ಸೊ ಕ್ಲಿಯರ್ ಇರಬೇಕು ಅನಿಮಲ್ಲು, ಮತ್ತು ನಮ್ಗೆ ಹೊಡೆಯೋ ಸೈಟು ಕರೆಕ್ಟಾಗಿರಬೇಕು.
ಹ್ಞೂ
ನಾವು ಯಾವ ರೀಸನ್ ಇದು ಮಾಡ್ತೀವಿ, ಅದು ಡೈರೆಕ್ಟ್ ಹೆಡ್ ಟುವರ್ಡ್ಸ್ ನಮ್ಮ ಕಡೆಗೆ ಬರ್ತಿದೆ ಅಂದರೆ ವೆಯ್ಟ್ ಮಾಡಬೇಕು ನಾವು, ಅದು ಅಲ್ಲಿಗೆ ಮಾಡೋಕ್ಕಾಗಲ್ಲ.
ಹ್ಞೂ
ಮತ್ತು ಹತ್ತಿರ ಬಂದಾಗ ಪ್ರೆಷರ್ ವೇರಿಯೇಷನ್ ಮಾಡ್ಕೊಳ್ಳೋವಂಥದ್ದು. ಸೊ ಇಂಥ ಎಲ್ಲ ತುಂಬ ಇಂಪಾರ್ಟೆಂಟ್ ಸ್ಟೆಪ್ಸ್ ಇರುತ್ತೆ ಅಲ್ಲಿ. ಮತ್ತು ತಾಳ್ಮೆ ಇರಬೇಕು, ಅರ್ಜೆನ್ಸಿ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ಅದಾದಮೇಲೆ ಡಾಟ್ ಆದಮೇಲೆ ಏನಾಗುತ್ತೆ, ಆನೆ ಬೀಳುತ್ತೆ.
ಹ್ಞೂ
ಹತ್ತರಿಂದ ಹದಿನೈದು ನಿಮಿಷ ತಗೊಳುತ್ತೆ ಆನೆ ಬೀಳೋದಕ್ಕೆ.
ಹ್ಞೂ
ಆವಾಗ ನಾವೇನು ಮಾಡಬೇಕು, ಡಾಟ್ ಡಾ ಇನ್ನೊಂದು ಇಂಪಾರ್ಟೆಂಟ್ ಸ್ಟೆಪ್ಸ್ ಏನಂತಂದರೆ, ಆನೆ ಡಾಟ್ ಮಾಡೋಕ್ಕೆ ಮುಂಚೆ ನಮ್ಮ ಸಾಕಾನೆಗಳು ನನ್ನ ಜೊತೆಲೇ ಇರಬೇಕು. ಒಂದು ಫೈವ್ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸಲ್ಲಾಂದರೂ ಇರಲೇಬೇಕು.
ಹ್ಞೂ
ಯಾಕಂತಂದರೆ ಆನೆ ಡಾಟ್ ಮಾಡಾದಮೇಲೆ ಆನೆ ಯಾವ ರೀಸನ್ಗೆ ಹೋಗಿ ಬೀಳುತ್ತೆ ಅಂತ ಗೊತ್ತಿರಲ್ಲ, ಓಡುತ್ತೆ ಆನೆ. ಆಲ್ಮೋಸ್ಟ್ ಎರಡು ಕಿಲೋಮೀಟ್ರ್ ತನಕ ಓಡ್ತವೆ. ಆನೆ ಹಿಂದೆ ನಾವು ಓಡಬೇಕು.
ಹ್ಞೂ
ಕಾಡಾನೆಗೆ ಇಂಜೆಕ್ಷನ್ ಕೊಟ್ಟಾದಮೇಲೆ ಆ ಹಿಂದೆ ಓಡ್ತೀವಿ ನಾವು ನಾವು ಡಾಕ್ಟರ್ಸು ಮತ್ತು special trackers, E T F ಸಿಬ್ಬಂದಿ ಎಲ್ಲರೂ ಹಿಂದೆ ಓಡಿ ಅದು ಎಲ್ಲಿ ಬೀಳುತ್ತೆ ಅದನ್ನು ನಾವು ನೋಡ್ಕೋಬೇಕು. ಯಾಕಂದರೆ ಬೇರೆ ಆನೆಗಳು ಗುಂಪಲ್ಲಿದ್ದು ಈಗ ನಾಲ್ಕು ಆನೆ ಇದೆ ಅಂತ ಅಂದ್ಕೊಳ್ಳಿ, ಒಂದು ನಾವು ಡಾಟ್ ಮಾಡೋ ಜಾಗದಲ್ಲಿ ಈ ಆನೆ ಒಂದು ಕಡೆ ಮೂವ್ಮೆಂಟ್ ಆಗುತ್ತೆ, ಈ ಆನೆ ಒಂದು ಕಡೆ ಮೂವ್ಮೆಂಟ್ ಆಗುತ್ತೆ. ನಾವು ನಾಲ್ಕು ಆನೆ ಕಡೆನೂ ನಾಲ್ಕು ನಾಲ್ಕು ಸಿಬ್ಬಂದಿಗಳನ್ನ ಬಿಡಬೇಕು. ಯಾಕಂದರೆ ನಾವು ಹೊಡೆದಿರೋದು ಇದೇ ಆನೆಗೆ ಅಂತ ಗೊತ್ತಾಗೋದು ಆ ಡಾಟ್ ಇರುತ್ತೆ, ಆ ಪುಕ್ಕ ನೋಡ್ಕೊಂಡು ಓಡ್ಬೋದು.
ಹ್ಞೂ
ಆ ಪುಕ್ಕ ಏನಾದರೂ ಬಿದ್ದೋಗ್ಬಿಡ್ತು, ಕಾಡಲ್ಲಿ ನುಗ್ಬೇಕಾದ್ರೆ ಕಡ್ಡಿ ಮರ ಅದೇನೋ ತಗಲು ಬಿದ್ದೋಯ್ತು ಅಂದಾಗ ಅದ್ರ ಯಾ ನಾಲ್ಕು ಆನೆಗೂ ಓಡಿಸಿರ್ತೀವಿ. ಸೊ ಈ ಆನೆನೇ ಪರ್ಟಿಕ್ಯುಲರ್ ಆನೆಗೆ ಡಾಟ್ ಆಗಿದೆ ಅಂದಾಗ ಒಂದು ಹತ್ತು ನಿಮಿಷ ಆದಮೇಲೆ ಅದು ಕಾಲು ಎಳೆಯೋದು, ಸ್ಲೋ ಡೌನ್ ಆಗೋದು ಹಾಕಕ್ಕೆ ಬರುತ್ತೆ.
ಹ್ಞೂ
ಆವಾಗ ಕನ್ಫರ್ಮ್ ಆಗಿ ಈ ಟೀಮಿಂದ ಓಡ್ತೀವಿ. ಸೊ ಅದಕ್ಕೆ ನಮ್ಗೆ ಸಿ ಹೆಚ್ಚು ಸಿಬ್ಬಂದಿಗಳು ಏನಕ್ಕೆ ಬೇಕು ಅಂತಂದರೆ ಈ ಎಲ್ಲ ಕಾರಣಕ್ಕೆ ಬೇಕಾಗ್ತಾರೆ ನಮಗೆ.
ನಿಜ.
ಅದು ಆನೆ ಹೋಗಿ ಬೀಳೋ ಪೊಸಿಷನ್ನು ತುಂಬ ಇಂಪಾರ್ಟೆಂಟು.
ಡಾಟಿಂಗ್ ಆದಮೇಲೆ ತುಂಬ ಕೆಲಸ ಅಂದರೆ ಇದೇ ಇಂಪಾರ್ಟೆಂಟ್ ಸ್ಟೆಪ್ಸ್ ನಮಗೆ.
ಹ್ಞೂ
ಅದು ಹೋಗಿ ಸ್ಟೆರ್ನಲ್ ರೆಕಮೆನ್ಸಿ ಅಂತ ಹೇಳ್ತೀವಿ. ಆ ಥರ ಕೂತ್ಕೊಂಡ್ರೆ ಅನಿಮಲ್ ಐದರಿಂದ ಹತ್ತು ನಿಮಿಷ ಕೂತ್ಕೊಂತಂದರೆ ಅದು ಡೆತ್ ಆಗಿಬಿಡುತ್ತೆ.
ಹ್ಞೂ
ವಾಟ್ರ್ ಬಾಡಿಗೆ ಹೋಗಿ ಏನಾದರೂ ನೀರನ್ನ ಸೊಂಡ್ಲಾಕಿ ನೀರು ಕುಡಿದ್ಬಿಟ್ರೂ ಡೆತ್ ಆಗುತ್ತೆ.
ಹ್ಞೂ
ಟ್ರೆಂಚಲ್ಲಿ ಹೋಗಿ ಬಿದ್ದು ಸೊಂಡ್ಲು ಕೆಳಗಡೆ ಹಾಕಿ ಏನಾದ್ರೂ ಉಲ್ಟಾ ಬಿತ್ತು ಅಂದ್ರೂ ಫೇಟಲ್.
ಹ್ಞೂ
ನೆಕ್ಸ್ಟ್ ಟೆರೈನ್ ತುಂಬ ಟಫ್ ಏರಿಯಾದಲ್ಲಿದೆ, ಬೆಟ್ಟದ ಮೇಲೆ ಹೋಗಿ ನಿಂತ್ಬಿಟ್ಟಿದೆ, ಇನ್ನೇನೋ ಬೀಳೋ ಟೈಮಲ್ಲಿ ಇದಾಗ್ತಿದೆ ಅಂದಾಗೂ ತುಂಬ ಡೇಂಜರ್.
ಹ್ಞೂ
ಸೊ ಅಂಥ ಸಮಯದಲ್ಲಿ ಏನು ಮಾಡ್ತೀವಿ, ಹೋಗಿ ಗುಂಡಿಗೆ ಬಿದ್ದೋಗಿದೆ ಅಥವಾ ನೀರೊಳಗಡೆ ಇದೆ ಅಂತಂದಾಗ ನಮ್ಮ ಸಾಕಾನೆನ ತಗೊಂಡು ಗುಂಡಿಲಿದ್ದ ಟೈಮಲ್ಲಿ ಅದನ್ನ ಪೊಸಿಷನ್ ಸರಿ ಮಾಡಿಸ್ಕೊಳ್ತೀವಿ. ಈಗ ಸ್ಟೆರ್ನಲ್ ರೆಕಮೆನ್ಸಿಲಿ ಇದೆ ಅಂತಂದರೆ ಅದನ್ನ ಲ್ಯಾಟ್ರಲ್ ರೆಕಮೆನ್ಸಿಗೆ ಮಲಗಿಸ್ತೀವಿ. ಸ್ಟೆರ್ನಲ್ ರೆಕಮೆನ್ಸಿಲಿ ಇದ್ರೆ ಏನಕ್ಕೆ ಆನೆಗೆ ಡೇಂಜರ್ ಅಂತಂದರೆ ಇಂಟರ್ನಲ್ ಈ ಅಬ್ಡಾಮಿನಲ್ ಆರ್ಗನ್ಸ್ ಎಲ್ಲ ತೊರಾಸಿಕ್ ಕ್ಯಾವಿಟಿ ಪ್ರೆಷರ್ನ ಪುಷ್ ಮಾಡಿ ಡಯಾಫ್ರಮ್ ಇದೆಲ್ಲ ಪ್ರೆಷರ್ ರೆಸ್ಪಿರೇಟರಿ ಆರ್ಗನ್ಸ್ ಮೇಲೆ ಬಿದ್ದು ರೆಸ್ಪಿರೇಟರಿ ಅರೆಸ್ಟ್ ಮತ್ತು ಕಾರ್ಡಿಯಾಕ್ ಅರೆಸ್ಟ್ ಕೂಡ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಅದನ್ನು ನಾವು ಮನುಷ್ಯರು ಹೋಗಿ ಆನೆನ ಪೊಸಿಷನ್ ಸರಿ ಮಾಡೋಕ್ಕಾಗಲ್ಲ, ನಮ್ಮ ಸಾಕಾನೆಗಳೇ ಬೇಕಿರ್ತದೆ.
ಹ್ಞೂ ಓಕೆ.
ಸೊ ಸಾಕಾನೆ ಸಹಾಯದಿಂದ ನಾವು ಅದನ್ನು recumbency left lateral or right lateral ರೆಕಮೆನ್ಸಿಗೆ shift ಮಾಡ್ಕೊಳ್ತೀವಿ. ಅದಾದಮೇಲೆ ಆನೆದು ನಾವು ಟ್ರಂಕ್ ಮತ್ತು ಹೆಡ್ಡನ್ನ ಸ್ಟ್ರೈಟ್ ಮಾಡಬೇಕಿರುತ್ತೆ.
ಹ್ಞೂ
ಸೊ ಆನೆದೇನಾದ್ರು ಟ್ರಂಕ್ ಬೆಂಡ್ ಆಗಿದೆ ಅಂದರೆ ಈಸಿಯಾಗಿ ರೆಸ್ಪಿರೇಷನ್ ಆಗೋದಕ್ಕೆ ಒಂದು.
ಹ್ಞೂ ಹ್ಞೂ
Next colour of the mucous membrane observe ಮಾಡ್ತಿರ್ತೀವಿ ನಾವು.
ಹ್ಞೂ ಹ್ಞೂ
ಅದು ಪಿಂಕಿಶ್ ಇರಬೇಕು, ಏನಾದ್ರು ಟರ್ನ್ ಆಗ್ತಿರೋದು ಬ್ಲೂಯಿಶ್ ಆ ಥರ ಏನಾಗುತ್ತೆ ಅಂದರೆ ಅಬ್ಸರ್ವ್ ಮಾಡ್ತಿರಬೇಕು. ಪಲ್ಸು, ಹಾರ್ಟ್ ರೇಟು, ಟೆಂಪ್ರೇಚರು ಇಷ್ಟು ಪ್ಯಾರಾಮೀಟರ್ಸು ನಾರ್ಮಲಾಗಿದೆ, ಅನಿಮಲ್ ಸ್ಟೆಬಿಲೈಸ್ ಆಗಿದೆ ಅಂತ ಹೇಳಿದ್ಮೇಲೆ ನಾವೇನು ಮಾಡ್ತೀವಿ, ನಮ್ಮ ಟ್ರ್ಯಾಕಿಂಗ್ ಟೀಮ್ ಜೊತೆ ಇನ್ನೊಂದು ರಿಸ್ಟ್ರೈನಿಂಗ್ ಟೀಮ್ ಅಂತ ಇರುತ್ತೆ.
ಹ್ಞೂ
ಅದೊಂದು ಟೀಮಲ್ಲಿ ಆನೆ ಮೇಲೆ ಬರ್ತಿರ್ತಾರೆ ಅವರು, ಹಗ್ಗ ನೀರು ಇದೆಲ್ಲ ತೊಗೊಂಡು. ಅವ್ರು ಏನು ಮಾಡ್ತಾರೆ, ಹಗ್ಗ ಅವರು ಮೂರು ಟೀಮ್ ಮಾಡಿರ್ತೀವಿ. ಮತ್ತೆ ನೆಕ್ ರೋಪ್ ಕಟ್ಟೋದಕ್ಕೆ ಒಬ್ಬರು, ಮತ್ತು ಹಿಂದೆ ಎರಡು ಕಾಲು ಹಗ್ಗ ಕಟ್ಟೋದಕ್ಕೆ ಇನ್ನೂ ಎರಡು ಟೀಮ್ ಇರುತ್ತೆ.
ಹ್ಞೂ ಹ್ಞೂ
ಆ ಟೀಮ್ ಅವ್ರು ಏನು ಮಾಡ್ತಾರೆ, ನಾವು ಒಂದು ಅನಿಮಲ್ ಸ್ಟೆಬಿಲೈಸ್ ಆಗಿದೆ, ನೀವು ಸ್ಟಾರ್ಟ್ ಮಾಡಿ ಇಷ್ಟ ಹಗ್ಗ ಕಟ್ಟೋದು ಅಂತ ಹೇಳಿದ ತಕ್ಷಣ ಅವ್ರು ಇಮಿಡಿಯೇಟಾಗಿ ಹಗ್ಗ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಹಗ್ಗ ಕಟ್ಟೋದಕ್ಕೆ ನಮಗೆ minimum twenty to twenty five minutes ಬೇಕು.
ಹ್ಞೂ ಓಕೆ.
ಅದನ್ನು ಓನ್ಲಿ ಸ್ಪೆಷಲ್ ಕಾವಡೀಸ್ ಅಂತ ಹೇಳ್ತೀವಲ್ಲ, ಮಾವುತರು ಅವ್ರಿಗಷ್ಟೇ ಕಟ್ಟೋಕ್ಕೆ ಬಂದಿರುತ್ತೆ. ನಾವು ಬೇರೆ ಯಾರೋ ಹೋಗಿ ಆನೆನ ಕಟ್ಟೋದಕ್ಕೆ ಆಗಲ್ಲ. ಅದು ಮಾಮೂಲಿ ನಾವು ಹಗ್ಗ ಕಟ್ಟೋ ಥರ ಪ್ರೋಸೆಸ್ ಅಲ್ಲ ಅದು.
ಹ್ಞೂ ಹ್ಞೂ
ಸೊ ಓನ್ಲಿ ಎಕ್ಸ್ಪರ್ಟ್. ಅದರಲ್ಲಿ ಹಗ್ಗ ಕತ್ತು ಬಿಗಿ ಆಗ್ಬೋದು, ಟೈಟ್ ಆಗ್ಬೋದು. ಸೊ ಅದನ್ನೆಲ್ಲ ಈ ನಮ್ಮ ಮಾವುತರು ಏನಿರ್ತಾರಲ್ಲ ಅವ್ರಿಗೆ ಅದರಲ್ಲಿ ಅದರಲ್ಲೇ ಅದೇ ಕೆಲಸ ಮಾಡಿ ಮಾಡಿ ಅವ್ರ ಎಕ್ಸ್ಪೀರಿಯೆನ್ಸ್ ಇದ್ದು ಅವ್ರು ಪರ್ಫೆಕ್ಟಾಗಿ ಕಟ್ತಾರೆ. ಹಗ್ಗ ಲೂಸು ಆಗಬಾರ್ದು, ಟೈಟು ಆಗಬಾರ್ದು, ಮತ್ತು ಪ್ಲ್ಯಾಸ್ಟಿಕ್ ರೋಪ್ಸ್ನ ಯೂಸ್ ಮಾಡಬಾರ್ದು.
ಹ್ಞೂ
ಓನ್ಲಿ ಈ ಸೆಣಬುರು ಹಗ್ಗಗಳನ್ನ ಯೂಸ್ ಮಾಡೋಕ್ಕೆ. ಏನಕ್ಕೆ ಪ್ಲಾಸ್ಟಿಕ್ ರೋಪ್ಸ್ ಯೂಸ್ ಮಾಡಬಾರ್ದು ಅಂತಂದರೆ ಅದು ತುಂಬ ಟೈಟಾಗಿ ಕೊರೆದ್ಬಿಟ್ರೆ ಸರ್ಕ್ಯುಲೇಷನ್ ಆಗೋಲ್ಲ. ಸೊ ನಮ್ಗೆ ಆ ರಿಲೀಸ್ ಮಾಡೋ ಟೈಮಲ್ಲಿ ಅನಿಮಲ್ಗೆ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ತುಂಬ ಸಿಕ್ ಹಗ್ಗನೇ ಸಿಗ್ತಿಲ್ಲ ತುಂಬ ಇದಂದಾಗ ನಾವು ಆಪ್ಷನ್ಗೆ ಹೋಗ್ಬೋದು, ಬಟ್ ಪ್ರಿಫರೆನ್ಸಲ್ಲಿ ಇದನ್ನು ಯೂಸ್ ಮಾಡಬಾರ್ದು.
ಹ್ಞೂ ಸೆಣಬಿನ ಹಗ್ಗನೇ ಬೇಡ.
ಸೆಣಬಗ್ಗೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು.
ಓಕೆ.
ಅದನ್ನೆಲ್ಲ ಕಟ್ಟಾದಮೇಲೆ ಏನು ಮಾಡ್ತೀವಿ, ಟೆಂಪ್ರೇಚರ್ ಎಲ್ಲ ಮಾನಿಟ್ರ್ ಮಾಡ್ತಿರ್ತೀವಲ್ಲ. ಈ ಯೂಸ್ವಲಿ ಆನೆಗಳಲ್ಲಿ ಈ ಡ್ರಗ್ಸ್ ಯೂಸ್ ಮಾಡಿದಾಗ ಟೆಂಪ್ರೇಚರ್ ರೈಸ್ ಆಗುತ್ತಿರುತ್ತೆ. ಸೊ ಸ್ವೆಟ್ ಗ್ಲ್ಯಾಂಡ್ಸ್ ಎಲ್ಲನೂ ಆಬ್ಸೆಂಟ್ ಇರುತ್ತೆ. ಜೊತೆಗೆ ಈ ಡ್ರಗ್ಸಿಂದ ಎಟಾರ್ಫಿನ್ ಅಂತ ಒಂದು ನಾರ್ಕೋಟಿಕ್ ಡ್ರಗ್ ಅದು, ಆ ಡ್ರಗ್ ಕೊಟ್ಟಾಗ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಯಾವಾಗ ಆಟರ್ ಸಮ್ ಸಮ್ಮರ್ ಡೇಸಲ್ಲಿ ಇರ್ಬೋದು ಅಥವಾ ಮಧ್ಯಾಹ್ನ ಬಿಸಿಲು ಟೈಮಲ್ಲಿ, ಅಂಥ ಟೈಮಲ್ಲಿ ಟೆಂಪ್ರೇಚರ್ ಏನು ಜಾಸ್ತಿ ಆಯಿತು ಅಂದರೆ ನಾವು ಅದ್ರ ಮೇಲೆ ಬಾಡಿ ಮೇಲೆ ವಾಟರ್ ಪೋರ್ ಮಾಡ್ತೀವಿ. ಎಲ್ಲರ ಮೈಂಡಲ್ಲಿ ಹೆಂಗಿರುತ್ತೆ ಅಂತಂದರೆ ರಿವರ್ಸ್ ನೀರು ಹಾಕಿದ ತಕ್ಷಣ ಆನೆ ಎದ್ಬಿಡುತ್ತೆ ಅನ್ನೋ ಥರ ಇರುತ್ತೆ. ಅದು ಸುಳ್ಳು. ಓನ್ಲಿ ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕೋಸ್ಕರ ನಾವು ನೀರನ್ನ ಹಾಕ್ತಿರ್ತೀವಿ. ಇದು ಎಲ್ಲ ಆನೆ ಹಗ್ಗ ಎಲ್ಲ ಕಟ್ಟ ಆದಮೇಲೆ ಏನು ಮಾಡ್ತೀವಿ, ಆನೆಗೆ ಮತ್ತೆ ರಿವರ್ಸ್ ಇಂಜೆಕ್ಷನ್ ಕೊಡ್ತೀವಿ, ಮರು ಪ್ರಜ್ಞಾವಸ್ಥೆಗೆ ಬರೋ ಥರ. ಅದು ಕೊಟ್ಟು ಎರಡರಿಂದ ಎರಡೂವರೆ ನಿಮಿಷಕ್ಕೆ ಆನೆ ಎದ್ದೇಳುತ್ತೆ. ಎದ್ದ ಮೇಲೆ ಏನು ಮಾಡ್ತೀವಿ, ಆನೆಗೆ ನೆಕ್ ರೋಪ್ ಕಟ್ಟಿರ್ತೀವಲ್ಲ ಅದನ್ನು ಒಂದು ಮರಕ್ಕೆ ಕಟ್ತೀವಿ. ಅದನ್ನು ಹಿಂದೆ ಎರಡು ಕಾಲ್ದು ಇನ್ನು ಹಿಂದೆ ಎರಡು ಮರಕ್ಕೆ ಕಟ್ತೀವಿ. ಆನೆನ ಸ್ವಲ್ಪ ಹೊತ್ತು ಎದ್ದು ನಿಲ್ಲೋದಕ್ಕೆ ಬಿಡ್ತೀವಿ, ಒಂದು ಟೂ ತ್ರೀ ಮಿನಿಟ್ಸ್. ಅದೇನು ಮಾಡುತ್ತೆ, ಎದ್ದ ಮೇಲೆ ಮತ್ತೆ ವೈಲ್ಡ್ ಥರನೇ ಆಡಿ ನಮ್ಮ ಸಾಕಾನೆಗಳ ಜೊತೆ ಜಗಳ ಆಡುತ್ತೆ ಅವಾಗ. ಸೊ ತುಂಬ ಜಗಳ ಆಡ್ತಿದೆ ಅಂತಂದಾಗ ನಾವೇನು ಮಾಡ್ತೀವಿ, ಲೈಟ್ ಸೆಡೇಷನ್ ಮಾಡ್ತೀವಿ ಮತ್ತೆ. ಇಲ್ಲ ಅಂತಂದರೆ ನಮ್ಮ ಸಾಕಾನೆ ಜೊತೆ ಅದ್ರಿಗೆ ಸ್ವಲ್ಪ ಒಡೆಯೋದಕ್ಕೆ ಬಿಡ್ತೀವಿ. ಏನಕ್ಕೆ ಹೊಡೆದೇ ಹೊಡೆಯೋದಕ್ಕೆ ಬಿಡ್ತೀವಿ ಅಂದರೆ ಅದು ಸೈಕಲಾಜಿಕಲಿ ಡೌನ್ ಆಗುತ್ತೆ. ಓ ನನಗಿಂತ ದೊಡ್ಡ ಆನೆ ಇದು, ಸೊ ನನ್ಗೆ ಹೊಡಿತಾನೆ ಅಂತೇಳಿ ಅದು ಆನೆ ಸೈಲೆಂಟ್ ಆಗಿಬಿಡುತ್ತೆ. ಸೊ ಎಲ್ಲ ಟೈಮಲ್ಲೂ ಜಾಸ್ತಿ ನಾವು ಡ್ರಗ್ಸ್ ಯೂಸ್ ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ಏನು ಮಾಡ್ತೀವಿ, ಆ ಕತ್ತಿಗೆ ಕಟ್ಟಿರುವಂಥ ಹಗ್ಗನ ಒಂದು ನಮ್ಮ ಸಾಕಾನೆಯ ಎದೆ ಹೊಟ್ಟೆ ಎದೆ ಭಾಗಕ್ಕೆ ಕಟ್ತೀವಿ, ಇನ್ನು ಎರಡು ಕಾಲನ್ನ ಇನ್ನು ಎರಡು ಸಾಕಾನೆ ಕಟ್ತೀವಿ. ಸೊ ಮೂರು ಆನೆಗಳು ಹಗ್ಗ ಕಟ್ಟಿರುತ್ತೆ. ಇನ್ನು ಎರಡು ಆನೆಗಳು ಏನು ಮಾಡ್ತೇವೆ, ಬಲಭಾಗ ಒಂದು ಮತ್ತು ಎಡಭಾಗ ಒಂದು. ಸೊ ಅಂದರೆ ಬಲಗಡೆಗೆ ಹೋದರೆ ಈ ಆನೆ ಅದನ್ನು ಪೊಸಿಷನ್ ಸರಿ ಮಾಡ್ತಿರುತ್ತೆ, ಎಡಗಡೆ ಬಂದರೆ ಇನ್ನೊಂದು ಸರಿ ಮಾಡ್ತಿರುತ್ತೆ. ಸೊ ಇದನ್ನು ನಾವು ಅಲ್ಲಿಂದ ನಾವು ಮೇನ್ ರೋಡ್ಗೆ, ಎಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಅದು ಆನೆನ ಕರ್ಕೊಂಡು ಬರಬೇಕಿರುತ್ತೆ, ಕಾಡಿಂದ ಮೇನ್ ರೋಡ್ಗೆ. ಸೊ ಇನ್ನೂ ಒಂದು ಟೀಮ್ ಏನು ಮಾಡ್ತಿರುತ್ತೆ, ಆ ರೋಡನ್ನು ಮಾಡಿಸ್ತಿರುತ್ತೆ ಜೆ ಸಿ ಬಿ ಯೂಸ್ ಮಾಡ್ಕೊಂಡು. ಮತ್ತು ನಮ್ಮ ಸಾಕಾನೆಗಳು ಎಕ್ಸ್ಟ್ರಾ ಏನಿರುತ್ತಲ್ಲ, ಸಿಕ್ಸ್ ಎಲಿಫೆಂಟ್ಸ್ ಇರುತ್ತಲ್ಲ, ಟೂ ಎಲಿಫೆಂಟ್ಸ್ ರೋಡ್ ಮಾಡ್ತಿರುತ್ತೆ. ಅಲ್ಲಿಂದ ನಾವು ಅದನ್ನು ಮಾರ್ಚ್ ಮಾಡ್ಕೊಂಡು ಬರ್ತೀವಿ. ಅದು ಬಂದಾದಮೇಲೆ ಮೇನ್ ರೋಡಿಗೆ ಬಂದು ನಾವೇನು ಮಾಡ್ತೀವಿ, ಕ್ರೇನ್ ಯೂಸ್ ಮಾಡ್ಕೊಂಡು ಬೆಲ್ಟ್ಸ್ ಇರುತ್ತೆ, ಆ ಬೆಲ್ಟ್ಸ್ನ ನಾವು ಆನೆಯ ಹೊಟ್ಟೆಗೆ ಮುಂದೆ ಭಾಗಕ್ಕೆ ಎರಡನ್ನ ಎಕ್ಸ್ ಶೇಪಲ್ಲಿ ಹಾಕ್ತೀವಿ, ಹಿಂದೆ ಕಾಲ್ಗೆ ಎರಡನ್ನ ಹಾಕಿ ಅದನ್ನು ಕ್ರೇನ್ ಮೂಲಕ ಅದನ್ನು ಲಿಫ್ಟ್ ಮಾಡ್ತೀವಿ ಕೇಜ್ ಟ್ರಾನ್ಸ್ಪೋರ್ಟೇಷನ್ ಲಾರಿಗೆ. ಅಲ್ಲಿಂದ ಅದನ್ನು ನಾವು ಎಲ್ಲಿ ಪರ್ಟಿಕ್ಯುಲರ್ ರೀಸನ್ ಇರುತ್ತೆ, ಯಾವ ಕಾಡಿಗೆ ಸ್ಥಳಾಂತರ ಮಾಡಬೇಕಿರುತ್ತೆ ಅದನ್ನು ಮುಂಚೆನೇ ಸ್ಟಡಿ ಮಾಡಿರ್ತೀವಿ, ಎಲ್ಲಿ ಪಾಪ್ಯುಲೇಷನ್ ಕಡಿಮೆ ಇರುತ್ತೆ ಅಂಥ ಜಾಗಕ್ಕೆ ಅದನ್ನು ನಾವು ಅದನ್ನು ಶಿಫ್ಟ್ ಮಾಡ್ತೀವಿ. ಮತ್ತು ತುಂಬ ಒಂದೊಂದು ಆನೆಗಳು ಪ್ರಾಬ್ಲಮೆಟಿಕ್, ಮತ್ತೆ ಕಾಡಿಗೆ ಬಿಟ್ಟರು ಮತ್ತೆ ವಾಪಸ್ ಬರ್ತಿರುತ್ತೆ, ಮತ್ತೆ ಪ್ರಾಬ್ಲಮ್ ಮಾಡ್ತಿದೆ, ಮತ್ತೆ ಹ್ಯೂಮನ್ ಡೆತ್ ಆಗ್ತಿದೆ ಅಂದಾಗ ಅದನ್ನು ನಾವು ಕ್ರಾಲ್ಗೆ ಅಂತ ಹೇಳ್ತೀವಿ, ಕ್ರಾಲ್ಗೆ ಹಾಕ್ತೀವಿ. ಅಂದರೆ ಟೇಮ್ ಮಾಡಿ ಅದನ್ನು ಪಳಗಿಸಿ ಮತ್ತೆ ಕ್ಯಾಪ್ಚರ್ ಆಪ್ರೇಷನ್ಗೆ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ದಸರಾಗೆ ಯೂಸ್ ಮಾಡೋದು, ಆ ಥರ ಮಾಡ್ತೀವಿ.
ಓಕೆ, ಸೊ ಹಾಗಾಗಿ ಆನೆಗಳನ್ನು ಸೆರೆ ಹಿಡಿಯುವಂಥ ಪ್ರಕ್ರಿಯೆ ಬಹಳ ದೊಡ್ಡದು. ಯಾಕಂತಂದರೆ ನೀವು ಹೇಳಿದ ರೀತಿಯಲ್ಲಿ ಅದಕ್ಕೆ ಬೇಕಾಗುವಂಥ ಸ್ಟಾಫ್ ಇರ್ಬೋದು ಅಥವಾ ತಯಾರಿ ಇರ್ಬೋದು. ಹಾಗೆ ಇನ್ನೂ ಇಂಥ ಯಶಸ್ವಿ ಕಾರ್ಯಾಚರಣೆಗಳು ನಿರಂತರ ನಡೀತಾ ಇರಬೇಕು. ಯಾಕಂದರೆ ಪ್ರಾಣಿ ಮಾನವ ಸಂಘರ್ಷ ನಿರಂತರವಾಗಿ ಇರುವಂಥದ್ದು. ಹಾಗಾಗಿ ಇನ್ನೂ ಯಶಸ್ವಿಯಾಗಿ ನಿಮ್ಮ ಕಾರ್ಯಾಚರಣೆಗಳು ನಡೀಲಿ ಅಂತ ಹಾರೈಸ್ತೇನೆ.
Thank you.
ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಧನ್ಯವಾದ ಸರ್.
Thank you.